akashavani ಎಲ್ಲ ಕೇಳುಗರಿಗೂ ನಮಸ್ಕಾರ. ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ವಿಶ್ವ ತಂಬಾಕು ರಹಿತ ದಿನದ ಸಂದರ್ಭದಲ್ಲಿ ತಂಬಾಕು ಸೇವನೆಯಿಂದಾಗುವ ದುಷ್ಪರಿಣಾಮಗಳು ಹಾಗೂ ತಂಬಾಕು ಸೇವನೆ ಬಿಡುವುದರಿಂದಾಗುವ ಲಾಭಗಳು ಈ ಕುರಿತು ಹಾಸನದ ಕ್ಯಾನ್ಸರ್ ತಜ್ಞರಾದ ಡಾಕ್ಟರ್ ಸಿಎನ್ ಜಗದೀಶ್ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆರೋಗ್ಯ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ವಿಶ್ವ ತಂಬಾಕು ರಹಿತ ದಿನ ಇವತ್ತು, ವರ್ಲ್ಡ್ ನೋ ಟೊಬ್ಯಾಕೊ ಡೇ, ಅಂದರೆ ತಂಬಾಕಿಗೆ ನೋ ಹೇಳಿ ಅಂತ. ಇಂದಿನ ಕಾರ್ಯಕ್ರಮದಲ್ಲಿ ತಂಬಾಕು ಸೇವನೆಯಿಂದ ದೇಹದ ಮೇಲೆ ಅಷ್ಟೇ ಅಲ್ಲ, ಮನಸ್ಸಿನ ಮೇಲೆ, ಸಮಾಜಕ್ಕೆ, ದೇಶಕ್ಕೆ ಆಗುವಂತಹ ಹಾನಿಗಳೇನು, ಮತ್ತು ತಂಬಾಕು ಸೇವಿಸುವಂಥವರು ತಂಬಾಕನ್ನು ಬಿಡೋದ್ರಿಂದ ಅವರಿಗೆ ಆಗುವಂತಹ ಲಾಭಗಳೇನು ಅನ್ನೋದರ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕೆ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ ಡಾಕ್ಟರ್ ಸಿ ಎನ್ ಜಗದೀಶ್ ಅವರು. ಇವರು ಕ್ಯಾನ್ಸರ್ ರೋಗ ತಜ್ಞರು. ಸರ್ ನಮಸ್ಕಾರ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ತಮಗೆ.
Thank you. ನಮಸ್ಕಾರ
ಸರ್. ಇವತ್ತು ವಿಶ್ವ ತಂಬಾಕು ರಹಿತ ದಿನ, ಅಂದರೆ ಸಾಂಕೇತಿಕವಾಗಿ ಮೇ ಮೂವತ್ತೊಂದನೇ ತಾರೀಕು ಆಚರಿಸ್ತೀವಿ. ನೀವು ಆಗ್ಲೇ ಮಾತಾಡ್ತಾ ಹೇಳ್ತಾ ಇದ್ರಿ, ಪ್ರತಿದಿನವೂ ತಂಬಾಕು ರಹಿತ ದಿನ ಆಗ್ಲಿ ಅಂತ ಹೇಳ್ತಾ ಇದ್ರಿ. ಆ ಎಲ್ಲ ವಿಷಯಗಳ ಕುರಿತು ಮಾತಾಡೋಣ. ಈ ತಂಬಾಕಿನ ಹಿನ್ನೆಲೆಯನ್ನ, ತಂಬಾಕು ಹೇಗೆ ಹುಟ್ಕೊಳ್ತು, ಯಾವಾಗಿಂದ ಶುರುವಾಯಿತು ಈ ತಂಬಾಕು ಸೇವನೆ, ಇದನ್ನೆಲ್ಲ ತಿಳ್ಕೊಂಡು ಆಮೇಲೆ ನಮ್ಮ ದೇಹದ ಮೇಲೆ ಮತ್ತೆ ಇಡೀ ಸಮಾಜಕ್ಕೆ ತಂಬಾಕು ಸೇವನೆಯಿಂದ ಒಬ್ಬ ವ್ಯಕ್ತಿಯಿಂದ ಆಗುವಂತಹ ಹಾನಿ ಏನೇನಿದೆ ಅನ್ನೋದನ್ನ ತಿಳಿದುಕೊಳ್ಳೋಣ.
ಈ ತಂಬಾಕು ಕಂಡಿಡಿದು ಅಂದರೆ ವಿಶ್ವಕ್ಕೆ ಪರಿಚಯ ಆಗಿ ಮುನ್ನೂರಿಂದ ಐನೂರು ವರ್ಷಗಳಾದರೂ ಕೂಡ ನಿರಂತರವಾಗಿ ಮನುಷ್ಯ ಸೇವನೆ ಮಾಡ್ತಾನೇ ಇದ್ದ. ತಂಬಾಕು ಒಂದು ರೂಪದಲ್ಲಾಗಲಿ ಇನ್ನೊಂದು ರೂಪದಲ್ಲಾಗಲಿ. ಹೊಗೆ ರೂಪದ ಸೇವನೆ ಮಾಡೋಕ್ಕೆ ಮುಖ್ಯ ಕಾರಣ ಏನಂದರೆ, ಪೋರ್ಚುಗೀಸ್ನಲ್ಲಿ ಒಬ್ಬ ಮುದುಕಿ ಮರದ ಸುತ್ತ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ಲು, ವಯಸ್ಸಾದ ಮುದುಕಿ. ಯುರೋಪ್ನಿಂದ ಹೋದ ನಾವಿಕರು ಅದು ನೋಡಿದಾಗ ಅವಳು ಎಕ್ಸಾಲ್ಟೆಡ್ ಆಗಿ ಹೈ ಲೆವೆಲ್ ಪಿಚ್ ಆಫ್ ಮೈಂಡ್ನಲ್ಲಿ ಡ್ಯಾನ್ಸ್ ಮಾಡ್ತಿದ್ದು ನೋಡ್ಬಿಟ್ಟು, ಇಷ್ಟು ವಯಸ್ಸಿನ ಮುದುಕಿ ಇಷ್ಟು ಸಂತೋಷ ಡ್ಯಾನ್ಸ್ ಮಾಡಬೇಕಾದ್ರೆ ಈ ಹೊಗೆದೇ ಏನೋ ಕಾರಣ ಇರಬೇಕು ಅಂತ ಕುತೂಹಲಕ್ಕೆ ತೊಗೊಂಡು ಆ ಎಲೆಗಳನ್ನು ತೊಗೊಂಬಂದು ತಮ್ಮನ್ನು ಬೆಳೆಸಿದ್ರಂತೆ ಯುರೋಪ್ ಕಂಟ್ರೀಸ್ನಲ್ಲಿ. ಹಾಗಾಗಿ ಪ್ರಾರಂಭವಾಯಿತು ಈ ತಂಬಾಕಿನ ಪುಂಡಾಟಿಕೆ.
ಹ್ಮ್ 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 ಅಲ್ಲ, ಅದು ನಿಜನಾ?
ನಿಜ. ಈ ತಂಬಾಕು ಬಗ್ಗೆ ನೀವು ಕೇಳಿದ್ರ, ದುಷ್ಪರಿಣಾಮಗಳು ಕೇಳಿದ್ರ ಫಸ್ಟು, ಇದ್ರ ಬಗ್ಗೆ ಗಮನ ಇರಲೇ ಇಲ್ಲ ಪ್ರಪಂಚಕ್ಕೆ. ಇದು ಆ್ಯಕ್ಚುಲಿ ನೈನ್ಟೀನ್ ಸಿಕ್ಸ್ಟಿ ಸೆವೆಂಟೀಸ್ನಲ್ಲಿ ಮಾತ್ರ ಇದ್ರ ಬಗ್ಗೆ ಗಮನ ಬಂತು. ಅಲ್ಲಿವರೆಗೂ ಧಾರಾಳವಾಗಿ ವಿಶ್ವ ಸಮುದಾಯವೆಲ್ಲ ಅತ್ಯಂತ ಉತ್ಸಾಹಕವಾಗಿ ಸೇವಿಸ್ತಾ ಇದ್ರು. ಸಿಗರೇಟ್ ಆಗಲಿ, ಬೀಡಿ ಆಗಲಿ, ಜಗಿಯೋ ತಂಬಾಕಾಗಲಿ, ನಶೆ ಆಗಲಿ, ಮೂರು ಇದನ್ನು ಉಪಯೋಗಿಸ್ತಾ ಇದ್ರು. ಕಾರಣ ಏನು ಅಂದರೆ ಅವ್ರಿಗೆ ದುಷ್ಪರಿಣಾಮಗಳ ಬಗ್ಗೆ ಅರಿವಿರಲಿಲ್ಲ.
ಅದ್ರ ಬಗ್ಗೆ ಯಾರು ರಿಸರ್ಚ್ ಮಾಡಿರಲಿಲ್ಲ. ಏನಾಯಿತು ಅಂದರೆ first world war, second world war ಆಯ್ತಲ್ಲ, ಆ ಟೈಮಲ್ಲಿ ಸೈನಿಕರುಗಳಿಗೆಲ್ಲ ಆ ಕಾಲದಲ್ಲಿ ಮಹಾಯುದ್ಧದಲ್ಲಿ ಸಮರೋಪಾದಿಯಲ್ಲಿ ಎಲ್ಲರಿಗೂ ತಂಬಾಕನ್ನ ಸಪ್ಲೈ ಮಾಡ್ತಾಯಿದ್ರು ಕಂಟ್ರೀಸ್ನವರು, ಆಯಾ ಕಂಟ್ರೀಸ್ನವರು. ಅವರು ಅದು ಉತ್ಸಾಹವಾಗಿ ಯುದ್ಧ ಮಾಡಲಿ ಅನ್ನೋ ಒಂದು ಕಾರಣಕ್ಕೆ. ಆದರೆ ನಡೆದಿದ್ದು ಸಾವಿರದ ಒಂಬೈನೂರ ನಲವತ್ನಾಲ್ಕನೇ ಇಸ್ವಿ, ನನಗೆ ಜ್ಞಾಪಕ ಇರೋದಾದರೆ ಸೆಕೆಂಡ್ ವರ್ಲ್ಡ್ ವಾರು. ಅದು ಅರವತ್ತು ಎಪ್ಪತ್ತನೇ ಇಸ್ವಿ ಹೊತ್ತಿಗೆ ಅಮೆರಿಕನ್ ಡೈರೆಕ್ಟರ್ ಜನರಲ್ ಅಂತೀವಿ, ಆ ಡೈರೆಕ್ಟರ್ ಜನರಲ್ ಒಂದು ಗಮನಕ್ಕೆ ಬಂತು ಸಡನ್ನಾಗಿ. ಅಮೆರಿಕನ್ ಕ್ಲಿನಿಕ್ಗಳಲ್ಲಿ ಸಾಮಾನ್ಯ ಬರುವಂಥ ಸೋಲ್ಜರ್ಸ್ಗಳಿಗೆಲ್ಲ ಲಂಗ್ ಕ್ಯಾನ್ಸರ್ ಜಾಸ್ತಿ ಆಗಿತ್ತು. ಅವನಿಗೆ ಕುತೂಹಲ ಕೆರಳಿತು, ಇದು ಯಾಕೆ ಎಪಿಡೆಮಿಕ್ ಆಫ್ ಲಂಗ್ ಕ್ಯಾನ್ಸರ್ ಬರ್ತಾ ಇದೆ ನಮ್ಮ ಸೋಲ್ಜರ್ಸ್ಗಳಲ್ಲಿ, ಅವ್ರಲ್ಲಿ ಏನು ನ್ಯೂನತೆ ಇತ್ತು ಅವ್ರಲ್ಲಿ ಜೀವನ ಕ್ರಮದಲ್ಲಿ ಅಂತ ಯೋಚನೆ ಮಾಡಿದಾಗ ಅವ್ನು ಹೊಡೆದಿದ್ದೇನಪ್ಪ ಅಂದರೆ ಇವರೆಲ್ಲ ಸಿಗರೇಟ್ ಸ್ಮೋಕರ್ಸ್, ಅದು ಹೊಡಿತು ಅವ್ನಿಗೆ. ತಕ್ಷಣ ಅದಕ್ಕೆ ಒಂದು ಎಪಿಡೆಮಿಕ್ ಆಫ್ ರಿಸರ್ಚ್ ಅಂತೀವಿ ನಾವು, ಟೈಮ್ ಸ್ಪೇಸ್ ಬಗ್ಗೆ ಒಂದು ಸೈಂಟಿಫಿಕ್ ಎವಿಡೆನ್ಸ್ ಓದ್ತೀವಿ. ಅದರೊಳಗೆ ಅವನು ಘಂಟಾಘೋಷವಾಗಿ ಸಾವಿರದ ನೂರ ಎಪ್ಪತ್ತ್ಮೂರಲ್ಲೋ ಎಪ್ಪತ್ತಾರಲ್ಲೋ ಘಂಟಾಘೋಷ ಘೋಷಿಸ್ದ ಟೊಬ್ಯಾಕೊ ಕಾಸಸ್ ಕ್ಯಾನ್ಸರ್ ಅಂತ. ಅಲ್ಲಿವರೆಗೂ ಯಾರಿಗೂ ಗೊತ್ತಿರಲಿಲ್ಲ ಕ್ಯಾನ್ಸರ್ ಆಗುತ್ತೆ ಅಂತ, ಒಪ್ಕೊಂಡಿರಲಿಲ್ಲ ಯಾರು. ಗೊತ್ತಿದ್ರು ಕೂಡ ಅಲ್ಲಲ್ಲೇ ನೋಡ್ತಿದ್ರು ಕೂಡ ಜನ ಕೇಳೋದು ಬೇರೆ, ಅದು ಗಮನಿಸೋದು ಬೇರೆ, ಆಡುವಾಗ ನಂಬೋದು ಬೇರೆ, ಒಪ್ಕೊಳ್ಳೋದು ಬೇರೆ. ಇದು ಒಪ್ಪಕ್ಕೆ ಶುರು ಮಾಡಿದ್ರು ಜನಗಳು, ಇದನ್ನ ಕ್ಯಾನ್ಸರ್ ಬರುತ್ತೆ ಅಂತ. ಅವಾಗಲಿಂದ ಈ ದುಷ್ಪರಿಣಾಮಗಳ ಬಗ್ಗೆ ತುಂಬ ರಿಸರ್ಚ್ ನಡೆದಿದೆ ಸಾವಿರದ ಎಪ್ಪತ್ತ್ಮೂರರಿಂದ ಇದುವರೆಗೂ. ಆದರೂ ಕೂಡ ನಮ್ಮ ಜನಕ್ಕೆ ತಿಳುವಳಿಕೆ ಬಂದಿಲ್ಲ ದುಷ್ಪರಿಣಾಮಗಳ ಬಗ್ಗೆ.
ಅಲ್ಲ, ಈಗ ಮಾಹಿತಿಗೇನು ಕೊರತೆ ಇಲ್ಲ, ಎಲ್ಲಾ ಕಡೆಯಿಂದ ಮಾಹಿತಿ ಸಿಗ್ತಾ ಇದ್ರು ಅದು ಕೆಟ್ಟದ್ದು ಅಂತ ಗೊತ್ತಾಗಿದ್ರು ತಂಬಾಕಿನ ಸೇವನೆಯನ್ನ ಮಾಡುವವರ ಸಂಖ್ಯೆ ಏನು ಕಡಿಮೆ ಆಗಿಲ್ಲ.
ಹೌದು, ಹೌದು,
ಹೇಗೆ ಯೋಚನೆ ಮಾಡ್ತಾರೋ ನನಗೆ ಅರ್ಥ ಆಗ್ತಾ ಇಲ್ಲ. ತಂಬಾಕು ಸೇವನೆ ಮಾಡೋದು, ಕಾಯಿಲೆಗಳು ಬರೋದು, ಮತ್ತೆ ಆಸ್ಪತ್ರೆಗಳಿಗೆ ಹೋಗೋದು, ಚಿಕಿತ್ಸೆ ತೆಗೆದುಕೊಳ್ಳೋದು, ಇದೆಲ್ಲ ನಡೀತಾನೆ ಇದೆ.
ಹೌದು.
ಏನ್ ಅನ್ಸುತ್ತೆ ಡಾಕ್ಟರ್, ಇದರಿಂದ ಬರೀ ಕ್ಯಾನ್ಸರ್ ಅಲ್ಲದೆ ಮನುಷ್ಯ ಬರೀ ದೇಹಕ್ಕೆ ಮಾತ್ರ ಸೀಮಿತ ಆಗಿಲ್ಲ ಅಲ್ವಾ?
ಹೌದು
ಮನುಷ್ಯನ ದೇಹದ ಮೇಲಾಗುವ ಪರಿಣಾಮಗಳು ಸಮಾಜದ ಮೇಲೂ ಕೂಡ ಆಗ್ತವೆ. ಸಮಾಜದ ಮೇಲಾಗುತ್ತೆ, ಆರ್ಥಿಕವಾಗಿ ತೊಂದರೆ ಆಗುತ್ತೆ, ಅವನ ಇಡೀ ಸಂಸಾರ ಹಾಳಾಗುತ್ತೆ.
ಎಲ್ಲರಿಗೂ ಗೊತ್ತು ಇದು ತಂಬಾಕು ದುಷ್ಪರಿಣಾಮ ಇದೆ ಅಂತ. ಬಿಡಿ ಸೇತಿಯಲ್ಲಪ್ಪ, ಇದು ಒಳ್ಳೇದೇನಪ್ಪ ಅಂತ ಕೇಳಿ, ಅಯ್ಯೋ ಇಲ್ಲ ಸರ್, ಇದು ಪೈತ್ಯ, ಇದು ದೊಡ್ಡ ಪಿಶಾಚಿ, ಇದು ಹಿಡಿದ್ಬಿಟ್ಟಿದೆ ನನ್ನ ಅಂತಾನೆ. ಆದರೆ ಅವ್ನು ಹೊರಗೆ ಬರೋಕ್ಕಾಗಲ್ಲ. ಯಾಕೆಂತಂದರೆ ಅವನಿಗಿರೋ ಜ್ಞಾನ, ಅದು ಕೆಟ್ಟದು ಅನ್ನೋ ಜ್ಞಾನ ಗೊತ್ತು ಅವನಿಗೆ. ಆದರೆ ಅದನ್ನು ಕರ್ಮರೂಪದಲ್ಲಿ ಬಿಡಕ್ಕೆ ಪ್ರಯತ್ನ ಪಡೋ ರೂಪದಲ್ಲಿ ತರಕಾಗಲ್ಲ. ಮುಖ್ಯವಾದ ಕಾರಣ ಇಷ್ಟೇ, ಜ್ಞಾನಕ್ಕೂ ಕರ್ಮಕ್ಕೂ ಒಂದು ಲಿಂಕ್ ಇದೆ, ಅದಕ್ಕೆ ಆ್ಯಟಿಟ್ಯೂಡ್ ಅಂತೀವಿ. ಆ್ಯಟಿಟ್ಯೂಡ್ಗೆ ಇನ್ನೊಂದು ವರ್ಡು ಸಂಸ್ಕೃತದಲ್ಲಿ ಧ್ಯಾನ ಅಂತೀವಿ. ಇವತ್ತು ನಾನು ಎಷ್ಟೋ ಜನ ಹೇಳ್ತೀನಿ ತಂಬಾಕಿನ ಏನು ದುಷ್ಪರಿಣಾಮಗಳಿವೆ ಅಂತ. ಅದು ಬರೀ ಕೇಳಿಸ್ಕೊಂಡ್ರೆ ಅದು ಜ್ಞಾನವಾಗಿ ಉಳಿಯುತ್ತಷ್ಟೇ, ಎಲ್ಲರಿಗೂ ಗೊತ್ತಾಗುತ್ತಷ್ಟೇ ಅದು. ಆದರೆ ಆ ಧ್ಯಾನ ಒಂದು ನಿಮಿಷ ಅವ್ರು ಕೂತು ಯೋಚನೆ ಮಾಡಬೇಕು, ಮನೆಗೆ ಹೋಗಿ ಕೂತ್ಕೊಂಡು, ಸ್ಮೋಕರ್ಸ್ಗಳಾಗಲಿ, ಚ್ಯೂಯರ್ಸ್ಗಳಾಗಲಿ, ಸ್ನಫ್ ಹಾಕೋರಾಗಲಿ, ಪೇಸ್ಟ್ ಹಾಕೋರಾಗಲಿ, ಒಂದು ಐದು ನಿಮಿಷ ಕೂತ್ಕೊಂಡು ಯೋಚನೆ ಮಾಡಬೇಕು. ಡಾಕ್ಟ್ರಾಗಲಿ ಪತ್ರಿಕೆಲಾಗಲಿ ಓದಿದೆ ನಾನು, ಇಷ್ಟೊಂದು ದುಷ್ಪರಿಣಾಮಗಳಿವೆ, ಇದು ನನಗೆ ಬಂದರೆ ಹೇಗಿರುತ್ತೆ ಜೀವನ, ಮುಂದಕ್ಕೆ ಎಷ್ಟು ಘೋರವಾದ ಜೀವನ ಇರುತ್ತೆ ಅಂತ ಒಂದು ನಿಮಿಷ ಧ್ಯಾನಪೂರ್ವಕ ಯೋಚನೆ ಮಾಡಿದರೆ ಆವಾಗ ಒಂದು ಆ್ಯಟಿಟ್ಯೂಡ್ ಡೆವಲಪ್ ಆಗ್ಬೋದು. ಏ ಇದು ಬಿಡಲೇಬೇಕು ಡಾಕ್ಟರ್ ಹೇಳ್ದಂಗೆ, ಬಿಡೋಕ್ಕೆ ಪ್ರಯತ್ನ ಪಡೋಣ ಅಂತ. ಪ್ರಯತ್ನ ಪಡೋದಕ್ಕೂ ನಾನು ಕೆಲವು ಸೂಚನೆಗಳು ಕೊಡ್ತೀನಿ, ಅದನ್ನು ಪ್ರಾಕ್ಟೀಸ್ ತಂದಾಗ ಅದು ಕರ್ಮವಾಗುತ್ತದು. ಸೊ ಜ್ಞಾನ ಧ್ಯಾನವಾಗಿ ಕರ್ಮ ಆಗುತ್ತಲ್ಲ, ನಾಲೆಡ್ಜ್ ಆ್ಯಟಿಟ್ಯೂಡ್ ಆಗಿ ಪ್ರಾಕ್ಟೀಸ್ ಆಗುತ್ತಲ್ಲ, ಅದೇ ಜೀವನ ಧರ್ಮ ಅಂತ ಹೇಳೋದು ನಾವು.
ಆ ಉದ್ದೇಶಕ್ಕೆ ನಾನು ಇವತ್ತು ಬಂದಿರೋದು.
ಹ್ಮ್
ಜ್ಞಾನ ರೂಪದಲ್ಲಿ ಹೇಳಬೇಕಾದ್ರೆ ತುಂಬ ದುಷ್ಪರಿಣಾಮಗಳಿವೆ ತಂಬಾಕಿನಿಂದ. ಪ್ರಪಂಚದಾದ್ಯಂತ ಕೋಟಿ ಕೋಟಿ ಜನ ಸತ್ತಿದ್ದರಿಂದ ಕೋಟಿ ಕೋಟಿ ಜನ ಸಾಯ್ತಾನೂ ಇದ್ದಾರೆ, ಕೋಟಿ ಕೋಟಿ ಜನ ಮುಂದಕ್ಕಿದ್ದು ಸಾಯ್ತಾನೂ ಹೋಗ್ತಾ ಹೋಗ್ತಾರೆ. ಯಾಕೆಂದರೆ ಇದು ದೊಡ್ಡ ಕೊಲೆಗಾರ ಅಂತ ಹೇಳ್ಬೋದು ತಂಬಾಕು.
ಹ್ಮ್ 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 ಹ್ಮ್
ಪಿಡುಗು, ಅದೊಂದು ಸಾಂಕ್ರಾಮಿಕ, ಒಬ್ರಿಂದೊಬ್ಬರಿಗೆ ಹರಡ್ತಾ ಇರುವಂಥ ಮಾನಸಿಕ ಸಾಂಕ್ರಾಮಿಕ ರೋಗ ಇದು. ಇದೇನಾಗ್ತಾ ಇದೆ, ಯುವ ಜನರಲ್ಲಿ ಜಾಸ್ತಿ ಆಗ್ತಾ ಇದೆ, ಯುವ ಜನರಲ್ಲಿ, ಚಿಕ್ಕ ಮಕ್ಕಳಲ್ಲಿ ಜಾಸ್ತಿ ಆಗ್ತಾ ಇದೆ. ಆದರೆ ಮಕ್ಕಳಲ್ಲಿ ನಾವು ಬಿಡಿಸುವಾಗ ಮನೆ ಬಿಟ್ಟು ಮಕ್ಕಳೇನು ಬಿಡೋಕ್ಕಾಗಲ್ಲ.
ಅಂದರೆ ಅವರು ಆಕರ್ಷಕವಾಗಿ ಚಿತ್ರಣ ಮಾಡಿರುವಂತಹ ಅದನ್ನ ಮಾತ್ರ ನೋಡ್ತಾರೆ, ಆದರೆ ಮೂಲೆನಲ್ಲೂ ಸಹ ಅವರು ಕೊಡ್ತಾರೆ, ಹ್ಮ್ ದುಷ್ಪರಿಣಾಮ ಇದೆ ಆರೋಗ್ಯಕ್ಕೆ.
ಆಕರ್ಷಕ ಚಿತ್ರಣ ಮಾಡ್ತಾರೆ. ಹೌದು, ಇದರ ದುಷ್ಪರಿಣಾಮ ಇದೆ ಅಂತ ಕೊಡ್ತಾರೆ, ಆ ಕ್ಯಾನ್ಸರ್ ಚಿತ್ರಣಗಳೆಲ್ಲ ಕೊಟ್ಟಿರ್ತಾರೆ, ಅದನ್ನು ನೋಡೋಕ್ಕೆ ಹೋಗಲ್ಲ ಅವರು.
ಹೌದು ಹೌದು ಹೌದು.
ಆದರೆ ನಾವು ಒಂದು ಗಮನಿಸಬೇಕು, ಯಾರು ಎಷ್ಟೇ ನಮಗೆ ದುರ್ಬೋಧನೆ ಮಾಡಿದರೂ ಕೂಡ ನಮ್ಮೊಳಗಿರೋ ಒಂಥರ ಸತ್ಯಶೋಧನೆ ಪ್ರತಿ ಮಾನವನಲ್ಲೂ ಇದ್ದೇ ಇರ್ತದೆ. ಪ್ರತಿ ಮನುಷ್ಯಗೂ ಎಷ್ಟೇ ಕೆಟ್ಟವನಾದರೂ ಕೂಡ ಅವರಲ್ಲಿ ಒಂದು ಆತ್ಮವಂತಿಕೆ ಇದ್ದೇ ಇರಬೇಕು. ಯಾಕೆಂತಂದರೆ ನಾರಾಯಣ ಪರಮಾತ್ಮ ಎಲ್ಲರಲ್ಲೂ ಇದ್ದೇ ಇರ್ತಾನೆ, ಅವನೊಂದು ಚೈತನ್ಯ ಕೊಟ್ಟಿರ್ತಾನೆ ಮನುಷ್ಯರಿಗೆ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಗೊತ್ತಿರುತ್ತೆ. ಆದರೆ ಕೆಲವ್ರು ಏನು ಮಾಡ್ತಾರೆ, ಗೊತ್ತಿದ್ದು ಗೊತ್ತಿದ್ದು ಮಾಡ್ತಾರೆ ತಪ್ಪು. ಆದರೆ ನಾವಿವತ್ತು ಪ್ರಜ್ಞಾಪೂರ್ವಕ ಒಂದು ನಿರ್ಧಾರ ತೊಗೊಳ್ಳೋಣ ಅಂತ. ಏನಪ್ಪ ಅಂದರೆ, ಈ ದುಷ್ಪರಿಣಾಮಗಳ ಬಗ್ಗೆ ತಿಳ್ಕೊಂಡ ತಕ್ಷಣ ನಿಮ್ಗೆ ಕುತೂಹಲ ಬರ್ಬೋದು, ಇದು ಇಷ್ಟು ದುಷ್ಪರಿಣಾಮಗಳಿರುವಾಗ ನಾನು ಹೇಗೆ ಬಿಡಬೇಕಿದ್ದನ ಅಂತ. ಅವೆರಡು ವಿಷಯದ ಬಗ್ಗೆ ಸೂಕ್ಷ್ಮ ಹೇಳ್ತೀನಿ, ದಯವಿಟ್ಟು ಆಲಿಸಿ. ಮೊಟ್ಟ ಮೊದಲನೇದು, ಇದು ಮೇಡಮ್ ಹೇಳಿದ ಹಾಗೆ ದೈಹಿಕ ಮಾತ್ರ ಸಂಬಂಧಪಟ್ಟ ಕಾಯಿಲೆ ಅಲ್ಲ ತಂಬಾಕಿನ ಬರುವಂಥದ್ದು. ಇದು ಮಾನಸಿಕ ತೊಂದರೆಗಳಿಗೂ ಈಡು ಮಾಡುತ್ತೆ, ಹಾಗೆಯೇ ಸಾಮಾಜಿಕ ತೊಂದರೆಗಳಿಗೂ ಈಡು ಮಾಡುತ್ತೆ, ಮತ್ತು ನಮ್ಮ ಹಣಕಾಸಿನ ವ್ಯವಹಾರಕ್ಕೂ ತುಂಬ ತೊಂದರೆ ಮಾಡುತ್ತೆ, ಕಟ್ಕಡೆದಾಗಿ ಎನ್ವಿರಾನ್ಮೆಂಟ್ ಮೇಲೂ ತೊಂದರೆ ಮಾಡುತ್ತೆ ಟೊಬ್ಯಾಕೊ. ಇದು ಐದಾರು ರೂಪಗಳು ನೋಡಿದಾಗ ನೀವು ಅನ್ಕೋಬೋದು, ಇದು ದೇಹಕ್ಕೆ ಮಾತ್ರ ಏನು ತೊಂದರೆ ಆಗುತ್ತೆ, ಏನು ಮಹಾ ಮನಸ್ಸಿಗೆ ಏನಾಗುತ್ತೆ ಅಂತ ಕೇಳ್ಬೋದು. ಇದಕ್ಕೆ ಅಡಿಕ್ಷನ್ ಅಂತೀವಿ.
ಹ್ಮ್
ಅದೇ ರೀತಿ ರಿಸರ್ಚ್ ನಡೆದಕ್ಕೆ ಹೋದಾಗ smoking not only cause lung cancer, it causes laryngeal cancer, stomach related abnormalities and pancreatic cancer, bladder cancer, ಹಾಗೆಯೇ ಅಕ್ಯೂಟ್ ಮೈಲಾಯ್ಡ್ ಲ್ಯುಕೇಮಿಯಾಗೂ ಕಾರಣ ಆಗ್ಬೋದು, ಹಾಗೆಯೇ ಯೂಟ್ರಿನ್ ನೆಕ್ ಕ್ಯಾನ್ಸರ್ಗೂ ಕಾರಣ ಆಗ್ಬೋದು. ಈ ರೀತಿ ರಿಸರ್ಚ್ ನಡೆದು ನಡೆದು ಈಗ ಸುಮಾರು ಹದಿನೈದರಿಂದ ಇಪ್ಪತ್ತೈದು ಕ್ಯಾನ್ಸರ್ಗಳಿಗೆ ಇದು ಕಾರಣ ಅಂತ ಗೊತ್ತಾಗ್ತದೆ. ಕಾರಣ ಅಲ್ಲದೆ ಇದ್ದರೂ ರಿಸ್ಕ್ ಫ್ಯಾಕ್ಟರ್ ಅಂತ ಗೊತ್ತಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ನಾವು ತಂಬಾಕುಗೆ ರಿಸರ್ಚ್ ಮಾಡುವಾಗ ತಂಬಾಕು ಒಂದನೇ ತೊಗೊಂಡು ಯಾರೂ ಜೀವಿತ ಮಾಡಲ್ಲ, ಅವ್ರ ಬಗ್ಗೆ ರಿಸರ್ಚ್ ಮಾಡೋಕ್ಕೆ ಹೋದರೆ. ಅದಕ್ಕೆ ಕಾಂಪೌಂಡಿಂಗ್ ಫ್ಯಾಕ್ಟರ್ ಅಂತೀವಿ. ತಂಬಾಕು ಕೊಳ್ಳೋರು ಮದ್ಯಪಾನ ಮಾಡ್ಬೋದು, ತಂಬಾಕು ಕೊಳ್ಳೋರು ಬೇರೆ ಕೆಟ್ಟ ಆಹಾರ ವಸ್ತುಗಳು ತೊಗೋಬೋದು, ತಂಬಾಕು ತೊಗೊಳ್ಳೋರಿಗೆ ಬೇರೆ ಲೈಂಗಿಕ ಚಟಗಳಿರ್ಬೋದು, ಅಂದರೆ ಇನ್ಫೆಕ್ಷನ್ ಚಾನ್ಸಸ್ ಇರ್ಬೋದು. ಸೊ ತಂಬಾಕು ತೊಗೊಳ್ಳೋರಿಗೆ ಬೇರೆ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಇರ್ಬೋದು. ಈ ಥರ ಕಾಂಪೌಂಡಿಂಗ್ ಫ್ಯಾಕ್ಟರ್ಸ್ ಇರೋದ್ರಿಂದ ತಂಬಾಕು ಒಂದನ್ನೇ ಗುರಿಯಾಗಿ ಇಟ್ಕೊಂಡು ಹೇಳೋಕ್ಕಾಗಲ್ಲ ಕೆಲವು ಕ್ಯಾನ್ಸರ್ಸ್ನಲ್ಲಿ. ಆದರೆ ನಿರ್ದಿಷ್ಟವಾಗಿ ಹೇಳೋದಾದರೆ ಲಂಗ್ ಕ್ಯಾನ್ಸರ್ ಮಾತ್ರ ತಂಬಾಕಿನಿಂದನೇ ಬರುತ್ತೆ ಅಂತ ಗೊತ್ತಾಗಿದೆ, ತಂಬಾಕಿನಿಂದ ಮುಖ್ಯವಾಗಿ ಬರುತ್ತೆ ಅಂತ ಗೊತ್ತಾಗಿದೆ. ತಂಬಾಕು ಸೇವನೆ ಮಾಡೋರ್ಗಲೂ ಬರುತ್ತೆ, ಹೆಂಗಸರಲ್ಲೂ ಬರುತ್ತೆ, ಆದರೆ ಕಾರಣಗಳು ಅದು ಬೇರೆ ಬೇರೆ ಇರುತ್ತೆ, ಕಾಂಪೌಂಡಿಂಗ್ ಫ್ಯಾಕ್ಟರ್ಸ್ ಅಂತೀವಲ್ಲ ಆ ಥರ.
ಬೇರೆ ಬೇರೆ ಹ್ಮ್ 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 ಹ್ಮ್
ನಾವು ಯಾಕೆ ತಂಬಾಕು ಮಾತ್ರ ವಿರೋಧ ದಿನ ಮಾಡಬೇಕು ಅಂತ ಅಂತೀವಿ ಅಂದರೆ, ಅದು ವಿಶ್ವದಾದ್ಯಂತ ಹರಡಿರುವಂಥ ಸಮಸ್ಯೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ, ಗಂಡಸರಿಂದ ಹಿಡಿದು ಹೆಂಗಸರವರೆಗೂ ಇದು ಅಟ್ಯಾಕ್ ಮಾಡ್ತಾ ಇದೆ. ಎಲ್ಲಾರ್ದು ಹರಡ್ತಾ ಇದೆ ಈ ಸಮಾಚಾರ. ಆಮೇಲೆ ಒಂಥರ ಇದ್ರ ಬಗ್ಗೆ ಹೈಪ್ ಅಂತೀವಿ. ಸೊ ಹೀಗಾಗಿ ಜನಗಳಲ್ಲಿ ತಪ್ಪು ತಿಳುವಳಿಕೆ ಬಂದಿದೆ. ಇದು ಕೆಟ್ಟ ಅನ್ನುವಂಥ ಗೊಂದಲಗಳು ಇದೆ ನಮ್ಮ ಯುವ ವಿಜ್ಞಾನ ಪೀಳಿಗೆಯಲ್ಲಿ. ಹೈಸ್ಕೂಲ್ಗೆ ಹೋಗಿ ಕೇಳಿ ಹುಡುಗರನ್ನ, ಸರ್ ಏನಾಗುತ್ತೆ ಮಹಾ, ನಮ್ಮ ನಮ್ಮ ಅಪ್ಪನೂ ಸೇರ್ತಾ ಇದ್ರು, ನಮ್ಮ ತಾತನೂ ಸೇರ್ತಾ ಇದ್ರು, ಎಂಬತ್ತು ವರ್ಷ ಬದುಕಿದ್ರು, ತೊಂಬತ್ತು ವರ್ಷ ಬದುಕಿದ್ರು ಅಂತ.
ಹೌದು.
ಅದು ಯಾಕೆ ಅಂತಂದರೆ ಹಿಂದಿನ ಕಾಲದಲ್ಲಿ ಈ ಕಾಂಪೌಂಡಿಂಗ್ ಫ್ಯಾಕ್ಟರ್ಸ್ ಕಮ್ಮಿ ಇತ್ತು. ಅಂದರೆ we are ನಾವು sailing an ocean of carcinogens. ಅವಾಗ ಅಷ್ಟು ಕಾರ್ಸಿನೋಜನ್ಸ್ ಜಾಸ್ತಿ ಇರಲಿಲ್ಲ ಆ ಕಾಲದಲ್ಲಿ, ಇತ್ತು ಕಮ್ಮಿ ಪ್ರಮಾಣದಲ್ಲಿತ್ತು. ಎನ್ವಿರಾನ್ಮೆಂಟ್ ಅಷ್ಟು ಹದಗೆಟ್ಟಿರಲಿಲ್ಲ, ನಮ್ಮ ಅಭ್ಯಾಸಗಳು ಅಷ್ಟು ಹದಗೆಟ್ಟಿರಲಿಲ್ಲ, ಕುಡಿಯೋ ಚಟ ಆಗಲಿ ಬೇರೆ ಚಟಗಳಾಗಲಿ. ಹೀಗಾಗಿ ಕಾಂಪೌಂಡಿಂಗ್ ಫ್ಯಾಕ್ಟರ್ಸ್ ಕಮ್ಮಿ ಇದ್ದಿದ್ದರಿಂದ ಅವರು ಸಾಕಷ್ಟು ವರ್ಷ ಬದುಕ್ತಾ ಇದ್ರು.
ಯಾರಾದರೂ ಅರಿವನ್ನ ಮೂಡಿಸುವಂತ ಮಾತಾಡುವಾಗ ಈ ಥರದ ಕೆಲವು ಪ್ರಶ್ನೆಗಳು ಬರುತ್ತೆ.
ಹಾಂ, ಹೌದು, ಹ್ಞೂ,
ಏ ನಮ್ಮ ತಾತ ಸೇತ್ತಿದ್ರು, ಅವ್ರ ಮುತ್ತಾತ ಸೇತ್ತಾ ಇದ್ರು, ಅವರೆಲ್ಲ ನೂರು ವರ್ಷ ಬದುಕಿದ್ರು, ನಮ್ಗೇನಾಗುತ್ತೆ, ಈ ಥರದ್ದು.
ನೂರು ವರ್ಷ ಬದುಕಿದ್ರು. ಅದೇ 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 ನಾನು ಹೇಳಿದ್ದೆಲ್ಲ ಕಾಂಪೌಂಡಿಂಗ್ ಫ್ಯಾಕ್ಟರ್ಸ್ ಕಮ್ಮಿ ಇತ್ತು ಅವಾಗ.
ಹ್ಮ್ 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 ಹ್ಮ್
ಬೇರೆ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಆಗಲಿ, ಫುಡ್ ಫ್ಯಾಕ್ಟರ್ಸ್ ಆಗಲಿ, ಅಥವಾ ರಿಲ್ಯಾಕ್ಸೇಷನ್ ಫ್ಯಾಕ್ಟರ್ಸ್ ಆಗಲಿ ಕಮ್ಮಿ ಇತ್ತು, ಬೇರೆ ಥರ ಕಮ್ಮಿ ಇತ್ತು.
ಹ್ಮ್ ಅಂದರೆ ಸರ್, ಈ ತಂಬಾಕಿನಲ್ಲಿ ಅಂದರೆ ನೇರವಾಗಿ ಹಾಗೆ ಹಾಕೊಳ್ಳುವಂಥದ್ದು, ಜಗಿಯುವಂಥದ್ದು, ಆಮೇಲೆ ಸಿಗರೇಟ್ ಮೂಲಕ, ಆಮೇಲೆ ಈ ಪಾನು, ಜರ್ದ, ಈ ಥರದ್ದೆಲ್ಲ ಏನು ತಪ್ಪು ಕಲ್ಪನೆ ಅಂದರೆ ಸರ್, ಈಗ ಜನ ಹೇಗೆ ನಿರ್ಧಾರ ಮಾಡ್ತಾರಂದ್ರೆ, ಏ ಅದಕ್ಕಿಂತ ಇದು ಕಡಿಮೆ ದುಷ್ಪರಿಣಾಮ ಉಂಟು ಮಾಡುತ್ತೆ.
ಸೊ ಅದು ಹ್ಞೂ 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 ಅಲ್ಲೇ ನಾವು ಸೋಲ್ತಾ ಇರೋದು. ಮುಂಚೆ ಸಿಗರೇಟ್ ಸೇದೋರು ಮಾತ್ರ ಬೈತಾ ಇದ್ರು, ಇವಾಗ ಜರ್ದಾ ಗುಟ್ಕ ಹಾಕೋರು ಏನು ಮಾಡ್ತಾರೆ ಅಂದರೆ ಅದೇ ತಂಬಾಕನ್ನು ಜಿಗಿತೀನಿ ಅಂತಂತಾರೆ, ಪೇಸ್ಟ್ ರೂಪದಲ್ಲಿ ಉಪಯೋಗಿಸ್ತಾರೆ, ಹಲ್ಲು ಜೊತೆ ಕೆಲ ಉಪಯೋಗಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಕಾರಣ ಇಷ್ಟೇ, ತಂಬಾಕಲ್ಲಿ ಒಂದು ವಸ್ತು ಇರುತ್ತೆ, ನಿಕೋಟಿನ್ ಅನ್ನೋ ವಸ್ತು.
ಹ್ಮ್
ಅದು ಮನಸ್ಸಿನಿಗೆ ಆಳವಾಗಿ ಹೋಗಿ ಮನಸ್ಸಿನ ಮೇಲೆ ಒಂಥರ ಅಡಿಕ್ಷನ್ಗೆ ಕಾರಣ ಆಗುತ್ತೆ.
ಹ್ಮ್
ಅದು ತೊಗೊಳೋರಿಗೆ ಇದು ಬಿಟ್ಟರೆ ಜೀವನ ಇಲ್ಲ ಅಂತ ಒಂದು ಭಾವನೆ ಬಂದ್ಬಿಡುತ್ತೆ, ಅದಕ್ಕೆ ಅಡಿಕ್ಷನ್ ಅಂತೀವಿ.
ಹ್ಮ್
ಅದು ಹೀರೋಯಿನ್, ಕೊಕ್ಕೈನ್ ಅಂತೀವಲ್ಲ ಮಾದಕ ವಸ್ತುಗಳು, ಅದಕ್ಕಿಂತ ಪವರ್ಫುಲ್ ವಸ್ತು ಇದು ನಿಕೋಟಿನ್ ಅನ್ನೋದು. ಆದರೆ ಫ್ರೀಯಾಗಿ ಕನ್ಸ್ಯೂಮರ್ ಗೂಡ್ಸ್ ಆಗಿ ಸಿಗುವಂಥ ವಸ್ತು ಯಾವ್ದು ಹೇಳಿ? ಮಾದಕ ವಸ್ತು ಟೊಬ್ಯಾಕೊ.
ಹ್ಮ್ ಹ್ಮ್
ಡೈರೆಕ್ಟಾಗಿ ತೊಗೊಂಡು ಉಪಯೋಗಿಸ್ತಾ ಇದ್ದಾರೆ. ಇದೇ ಕಾರಣ ಇದು ಅಡಿಕ್ಷನ್ ಆದಷ್ಟು ಬಿಡಲಾರ್ದ ಚಟ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಮೊದಲು ಒಂದು ಮಾತ್ರ ಸೇತಿ ನಿಂತು ಕೂತವರು ಬರ್ತಾ ಬರ್ತಾ ಎರಡು ಮೂರು ನಾಲ್ಕು ಪ್ಯಾಕೆಟು, ಎರಡು ಪ್ಯಾಕೆಟು, ಮೂರು ಪ್ಯಾಕೆಟ್ ಹತ್ರ ಜಾಸ್ತಿ ಮಾಡ್ತಾ ಹೋಗ್ತಾರೆ.
ಮನೆಯಲ್ಲಿ ಒಬ್ಬರು ಸೇದ್ತಾ ಇರ್ತಾರೆ, ಆ ಹೊಗೆ ಮನೆಯನ್ನೆಲ್ಲ ಆವರಿಸ್ಕೊಳ್ಳುತ್ತೆ.
ಹ್ಞೂ ಹೌದು
ಈಗ ಸಾರ್ವಜನಿಕ ಸ್ಥಳಗಳಲ್ಲಿ ತಂಬಾಕನ್ನು ನಿಷೇಧಿಸಲಾಗಿದೆ ಅಂತ ಬೋರ್ಡ್ ಇರುತ್ತೆ.
ಹೌದು, ಖಂಡಿತ ಭಾಳ ಒಳ್ಳೆಯ ಬೆಳವಣಿಗೆ.
ಬೆಳವಣಿಗೆ ಒಳ್ಳೇದು ಸರ್, ಬೋರ್ಡಿಗೆ ಮಾತ್ರ ಅದು. ಅಲ್ಲೇ ನಿಂತ್ಕೊಂಡು ಸೇದ್ತಿರ್ತಾರೆ, ಅಲ್ಲಿ ಸುತ್ತಮುತ್ತ ಇರೋರೆಲ್ಲ ಅದೇ ಹೊಗೆಯನ್ನ ಕುಡಿತಾ ಇರ್ತಾರೆ.
ಇಲ್ಲ, ಹಾಂ, ಆ ಕಾರ್ಯ ಅದು ದಯವಿಟ್ಟು ಜನಗಳು ಒಂದು ಅರಿವು ಬೆಳೆಸ್ಕೋಬೇಕು, ಸ್ವಲ್ಪ ರೆಸಿಸ್ಟೆನ್ಸ್ ಡೆವಲಪ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ರೆಸಿಸ್ಟೆನ್ಸ್ ಅಂದರೆ ಯಾರೇ ಸಾರ್ವಜನಿಕ ಸ್ಥಳದಲ್ಲಿ ಸ್ಮೋಕ್ ಮಾಡುವಾಗಲೂ ನಿರ್ದಾಕ್ಷಿಣ್ಯವಾಗಿ ಹೇಳೋದು ಕಲಿಬೇಕು.
ಹ್ಮ್
ಮುಖ್ಯವಾಗಿ ನಮ್ಮ ಮಹಿಳೆಯರು, ಗೃಹಿಣಿಯರು, ಮನೆ ಒಳಗಡೆ ಯಜಮಾನರು ಬೆಡ್ರೂಮ್ನಲ್ಲೇ ಕೂತ್ಕೊಂಡು ಸೇರ್ತಾ ಇದ್ರು ಕೂಡ ಸುಮ್ಮನೆ ನಿರ್ಲಿಪ್ತವಾಗಿ ಕೂತಿರೋದು ಬೇಡ.
ಹ್ಮ್ ಹ್ಮ್
ಹಾಲಲ್ಲಿ ಕೂತು ಸ್ಮೋಕ್ ಮಾಡುವಾಗಲೂ ನಿರ್ಲಿಪ್ತವಾಗಿರೋದು ಬೇಡ.
ಹ್ಮ್ ಹ್ಮ್
ಮಕ್ಕಳೆಲ್ಲ ಸುತ್ತಮುತ್ತಲೂ ಇರ್ತಾರೆ, ಮಕ್ಕಳ ಮೇಲೆ ಬಹಳ ದುಷ್ಪರಿಣಾಮ ಬೀಳುತ್ತಿದ್ದು ಹೊಗೆ, ಬಿಟ್ಟ ಹೊಗೆ, ಪ್ಯಾಸಿವ್ ಸ್ಮೋಕಿಂಗ್ ಅಂತೀವಲ್ಲ, ಆ ಪ್ಯಾಸಿವ್ ಸ್ಮೋಕಿಂಗ್ ಬಹಳ ಡೇಂಜರಸ್ಸು.
ಹ್ಮ್ ಹ್ಮ್
ಯಾಕೆಂದರೆ ಪ್ಯಾಸಿವ್ ಸ್ಮೋಕಿಂಗ್ನಲ್ಲಿ ಕಾರ್ಬನ್ ಮಾನಾಕ್ಸೈಡ್ ಲೆವೆಲ್ಲು ಆಕ್ಟಿವ್ ಸ್ಮೋಕಿಂಗಿಂತ ಜಾಸ್ತಿ ಇರುತ್ತೆ.
ಹ್ಮ್
ಹಾಗಾಗಿ ದುಷ್ಪರಿಣಾಮ ಬೀಳುತ್ತೆ. ಮತ್ತು ಮಕ್ಕಳ ಬುದ್ಧಿಮಾಂದ್ಯ ಸ್ವಲ್ಪ ಡೆವಲಪ್ ಆಗ್ಬೋದು.
ಹ್ಮ್.
ಗರ್ಭಿಣಿ ಸ್ತ್ರೀಯಲ್ಲಿ ಬಹಳ ಡೇಂಜರಸ್ ಇದು.
ಹ್ಮ್.
ಗರ್ಭಿಣಿ ಸ್ತ್ರೀ ಏನಾದರೂ ಈ ಹೊಗೆ ಕುಡಿದ್ರೆ, ಯಜಮಾನರು ಸೇರಿದ ಹೊಗೆನೋ ಇಲ್ಲ ತಾವೇ ಏನಾದ್ರು ಸ್ಮೋಕ್ ಮಾಡಿದ್ರು ಕೂಡ ಬುದ್ಧಿಮಾಂದ್ಯ ಮಗು ಹುಟ್ಬೋದು.
ಹ್ಮ್.
ಇಲ್ಲದೇ ಇದ್ದರೆ ಲೋ ಬರ್ತ್ ವೆಯ್ಟ್ ಅಂತೀವಲ್ಲ, ಆ ಮಗು ಹುಟ್ಬೋದು.
ಹ್ಮ್. ಹ್ಮ್.
ಇಲ್ಲದೇ ಇದ್ದರೆ ಅಬಾರ್ಷನ್ ಆಗ್ಬೋದು. ಈ ಥರ ನಾನಾ ಕಾಯಿಲೆಗಳು ಈಡಾಗ್ಬೋದು ಸ್ಮೋಕ್ ಒಂದರಿಂದನೇ.
ಹ್ಮ್ ಹ್ಮ್ ಹ್ಮ್.
ಯಾಕೆ ಅಂದರೆ ಈ ಸ್ಮೋಕ್ನಲ್ಲಿ ನಾಲ್ಕು ಸಾವಿರ ವಿಷವಸ್ತುಗಳಿರುತ್ತೆ. ವಿಷವಸ್ತುಗಳೇ ಅದು ನಮ್ಮ ಯೂರಿನ್ನಲ್ಲಿರುತ್ತಲ್ಲ ವಿಷವಸ್ತುಗಳು, ಈಕ್ವಲೆಂಟ್ ಅಂತದು, ಅಷ್ಟು ವಿಷವಸ್ತುಗಳಿರುತ್ತಂತೆ.
ಹ್ಮ್. ಓಹೋ. ಹ್ಮ್ ಹ್ಮ್.
ನಮ್ಮ ದೇಹ ಯಾವ ವಸ್ತುನ ಹೊರಕಾಕೋಕ್ಕೆ ಪ್ರತಿದಿನ ಹೋರಾಡ್ತಿರುತ್ತೆ ಕಿಡ್ನಿ ಮೂಲಕ, ಆ ವಿಷವಸ್ತುಗಳು ನಾವು ದಿನ ನಾವು ಸ್ಮೋಕ್ ಮೂಲಕ, ಚೂಯಿಂಗ್ ಮೂಲಕ, ಪಾನ್ ಮೂಲಕ ತಗೋತಾ ಇದ್ದರೆ ದೇಹ ಹೆಂಗೆ ತಡೆಯುತ್ತೆ?
ಹ್ಮ್. ಹ್ಮ್.
ಅಲ್ಲೇ ಹೊರಕಾಕ್ತೀವಿ ಡೈಲಿ, ಅದರಿಂದ ಫ್ರೆಶ್ ಆಗ್ತೀವಿ ನಾವು ಡೈಲಿ. ಅದನ್ನೇ ನಾವು ತೊಗೊಳಕ್ಕೆ ಕೊಳಕ್ಕೆ ಹೋದರೆ ಇನ್ನೇನಾಗುತ್ತೆ, ನಮ್ಮ ದೇಹ ಎಷ್ಟು ತಡೆಯುತ್ತೆ? ಈ ಕೆಮಿಕಲ್ಸ್ನಲ್ಲಿ ಫಾರ್ಟಿ ತ್ರೀ ಕಾರ್ಸಿನೋಜನ್ಸ್ ಇರುತ್ತೆ. ಕಾರ್ಸಿನೋಜನ್ಸ್ ಅಂದರೆ ಕ್ಯಾನ್ಸರ್ ಪ್ರೊಡ್ಯೂಸಿಂಗ್ ಏಜೆಂಟ್ಸು, ಅವು deadly cancer producing agents.
Hmm hmm.
A one carcinogens ಅಂತೀವಿ, ಅದು ಎ ಒನ್ ಎ ಟು ಅಂತ ಬಿಡ ಮಾಡ್ತಾರೆ.
ಹ್ಮ್.
ಎ ಒನ್ ಕಾರ್ಸಿನೋಜನ್ಸ್ ಇರುತ್ತೆ. ಅವೆಲ್ಲ ಖಂಡಿತವಾಗ್ಲೂ ನಮ್ಮ ದೇಹದಲ್ಲಿ ತೋ ಸೇರಿದ ತಕ್ಷಣ ಫಸ್ಟು ಮೂಗ್ನೊಳಗೆ ಹೋದ ತಕ್ಷಣ ಗಂಟ್ಲಿಗೆ ಹೋಗಿ ಗಂಟ್ಲು ಕ್ಯಾನ್ಸರ್ ಬರ್ಬೋದು, ಫ್ಯಾರಿಂಜಿಯಲ್ ಕ್ಯಾನ್ಸರ್ ಬರ್ಬೋದು ಗಂಟ್ಲದು, ಇಲ್ಲ ಲೆರಿಂಜಿಯಲ್ ಕ್ಯಾನ್ಸರ್ ಅಂದ್ರೆ ಆಗಲಿ ಧ್ವನಿಪೆಟ್ಟಿಗೆ ಕ್ಯಾನ್ಸರು. ಹಾಗೆಯೇ ಅನ್ನನಾಳದ ಮೇಲೆ ದುಷ್ಪರಿಣಾಮ ಬೀಳ್ಬೋದು. ಹಾಗೆಯೇ ರಕ್ತ ಸಂಚರಿಸಿ ಯೂರಿನಲ್ಲಿ ಎಕ್ಸ್ಕ್ರೀಟ್ ಆದಾಗ, ಯೂರಿನಲ್ಲಿ ರಿಟೆನ್ಷನ್ ಆದಾಗ ಯೂರಿನರಿ ಬ್ಲ್ಯಾಡರ್ ಕ್ಯಾನ್ಸರ್ ಕಾರಣ ಆಗ್ಬೋದು. ಹಾಗೆಯೇ ರಕ್ತಗತವಾದಾಗ ಅಕ್ಯೂಟ್ ಮೈಲಾಯ್ಡ್ ಲ್ಯುಕೀಮಿಯಾ ಅಂತೀವಿ, one of the deadliest cancers ಅದು, ಅದಕ್ಕೂ ಕಾರಣ ಆಗ್ಬೋದು. ಹಾಗೆಯೇ ಗರ್ಭಗೊರಳಿನ ಕ್ಯಾನ್ಸರ್ ಅಂತೀವಿ, ಅದಕ್ಕೆ ಹೇಗೆ ಕಾರಣ ಅಂದರೆ ಪ್ರತಿಯೊಂದು ಅಂಗಕ್ಕೂ ಅದರದೇ ಒಂದು ರೆಸಿಸ್ಟೆನ್ಸ್ ಪವರ್ ಅಂತ ಇರುತ್ತೆ. ನಮ್ಮ ದೇಹಕ್ಕೆ ಸಮಗ್ರವಾಗಿ ಒಂದು ರೆಸಿಸ್ಟೆನ್ಸ್ ಪವರ್ ಅಂತ ಏನಿರುತ್ತೆ, ಪ್ರತಿಯೊಂದು ಅಂಗಕ್ಕೂ ರೆಸಿಸ್ಟೆನ್ಸ್ ಪವರ್ ಅಂತ ಇರುತ್ತೆ. ಇವಾಗ ಕೆಲವು ಹಾರ್ಟ್ ಭಾಳ ಸ್ಟ್ರಾಂಗ್ ಆಗಿರುತ್ತೆ, ಕೆಲವು ಹಾರ್ಟ್ ವೀಕ್ ಆಗಿರ್ತಾರೆ. ಆ ಥರ ಆ ರೆಸಿಸ್ಟೆನ್ಸ್ ಪವರ್ ಅನ್ನೋದು ಬ್ಲ್ಯಾಡರ್ನಲ್ಲಿ ಕಮ್ಮಿ ಆದಾಗಲೂ ಅದು ಈಡಾಗುತ್ತೆ ಕ್ಯಾನ್ಸರ್ಗೆ. ತಂಬಾಕಿನ ಅಂಶಗಳಿಂದ ಅವ್ರಿಗೆ ರೆಸಿಸ್ಟೆನ್ಸ್ ಪವರ್ ಕಮ್ಮಿ ಆಗ್ಬೋದು ಗರ್ಭಗೊರಳಿನಲ್ಲಿ, ಹಾಗಾಗಿ ಅದಕ್ಕೂ ಕಾರಣ ಆಗುತ್ತೆ. ಕಾರಣ ಅಂದರೆ ರಿಸ್ಕ್ ಫ್ಯಾಕ್ಟರ್ ಆಗುತ್ತೆ.
ಹ್ಮ್ ಹ್ಮ್.
ಈ ಥರ ಆ ಕೆಮಿಕಲ್ಸು ಬಹಳ ಅದು ಅತ್ಯಂತ ಸಂಕೀರ್ಣ, ಅದು ಒಂಥರ ಮುದ ನೀಡುತ್ತೆ ಅನ್ಕೋತಾರೆ. ಅದಕ್ಕೆ ಇನ್ನೊಂದು ಪರ್ಯಾಯವಾಗಿ ಇವಾಗ ಏನು ಕಂಡುಹಿಡಿದಾರೆ ಜನ ಅಂದರೆ, ಆ ಟಾರ್ ಅನ್ನೋ ವಸ್ತುವನ್ನು ಮಾತ್ರ ಇರುತ್ತೆ ಕೆಮಿಕಲ್ಸು, ನಾಲ್ಕು ಸಾವಿರ ಕೆಮಿಕಲ್ಸು. ಆದರೆ ಟಾರ್ನ್ ಬಿಟ್ಬಿಟ್ಟು ಬರೀ ನಿಕೋಟಿನ್ ಒಂದು ತೊಗೊಂಡ್ರಾಗಲ್ವಾ, ನಾವು ಬಿಡೋಕ್ಕೆ ಅನುಕೂಲ ಆಗುತ್ತಾ ಅಂತ ಅನ್ನೋ ಕಾರಣಕ್ಕೆ ಈ ಸಿಗರೇಟ್ಸನ್ನು ಕಂಡುಹಿಡಿದ್ರು ಎಲ್ಲರೂ ಸೇರಿಕೊಂಡು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ವಿಜ್ಞಾನ ಯಾವ ಥರ ಬೆಳೀತಾ ಹೋಯಿತು ನೋಡಿ. ಈ ಸಿಗರೇಟ್ಸ್ ಅಂದರೆ ಒಂದು ಬಾಟ್ಲಿಗೆ ನಿಕೋಟಿನ್ ಮಾತ್ರ ಹಾಕ್ಬಿಟ್ಟು, ಮಾದಕ ವಸ್ತು ಅದನ್ನು ಹಾಕ್ಬಿಟ್ಟು ಅದನ್ನು ಮಾತ್ರ ಮೂಸಿ ಮೂಸಿ ತೊಗೊಳ್ಳೋದು, ಒಂದು ಹೊಗೆ ರೂಪದ ತೊಗೊಳ್ಳೋದು ಮಾಡ್ತಾಯಿದ್ರು.
ಹ್ಮ್ ಹ್ಮ್.
ಅದನ್ನು ಒಂದು ಬ ಎಲೆಕ್ಟ್ರಿಕಲ್ ಸ್ವಿಚ್ ಕನೆಕ್ಟ್ ಮಾಡಿಬಿಟ್ಟು ತೊಗೋತಾಯಿದ್ರು ಈ ಎಲೆಕ್ಟ್ರಿಕಲ್ ಸಿಗರೇಟ್ ಅಂತ. ಅದು ತುಂಬ ದುಷ್ಪರಿಣಾಮ ಬೀರ್ತದೆ ಅಂತ ಇತ್ತೀಚೆಗೆ ವರದಿಗಳು ಬಂದಿದೆ. ಅದು ಅದಕ್ಕಿಂತ ಹೆಚ್ಚಿಗೆ ಅಡಿಕ್ಷನ್ ಆಗ್ತಾ ಇದೆ ತಂಬಾಕಿಂತ. ಸೊ ಈ ಥರ ಇದರಿಂದ ವಿಜ್ಞಾನ ಹೆಚ್ಚಿದಷ್ಟು ಮಾನವನ ಜೀವನಕ್ಕೆ ಸವಾಲಾಗ್ತಾನೆ ಹೋಗ್ತಾ ಇದೆ.
<laughs> ಹ್ಮ್. ಹ್ಮ್ ಹ್ಮ್.
ತಂಬಾಕು ಅಂದರೆ ತಂಬಾಕೆ, ಅದು ಯಾವುದೇ ರೂಪದಲ್ಲಿದ್ದರೂ ಕೂಡ ಅದ್ರ ನಾಲ್ಕು ಸಾವಿರ ಕೆಮಿಕಲ್ಸ್ ಇದ್ದೇ ಇರುತ್ತೆ, ನಲವತ್ಮೂರು ಕಾನ್ಸ್ಟಿಟ್ಯೂಷನ್ಸ್ ಬಂದೇ ಬರುತ್ತೆ, ಅಂಗಾಂಗಗಳ ಮೇಲೆ ಜೀವಕೋಶಗಳ ಮೇಲೆ ದಾಳಿ ಮಾಡೇ ಮಾಡುತ್ತೆ, ಎಲ್ಲವನ್ನು ಕುಲುಗೆಡಿಸಿ ಅದನ್ನು ಕೆಟ್ಟ ಕೆಟ್ಟ ರೋಗಗಳಿಗೆ ಈಡು ಮಾಡುತ್ತೆ.
ತಂಬಾಕಷ್ಟೇ, ಅದು ಯಾವ
ನೀವು ಅಂದ್ಕೊಂಡಿರ್ಬೋದು ನಾನು ಇದುವರೆಗೂ ಬರೀ ಕ್ಯಾನ್ಸರ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ, ಬಟ್ ತಂಬಾಕಿನಿಂದ ಆಗೋ ದುಷ್ಪರಿಣಾಮಗಳು ಕ್ಯಾನ್ಸರ್ ಒಂದೇ ಇಲ್ಲ, ವಿಶ್ವದಾದ್ಯಂತ ಆಗ್ತಾ ಇರೋ ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸಸ್, ಈ ಹಾರ್ಟ್ ಅಟ್ಯಾಕ್ಸು ಮತ್ತು ರಕ್ತನಾಳಕ್ಕೆ ಸಂಬಂಧಪಟ್ಟ ಕ್ಯಾನ್ಸರ್ಗಳು, ಅಲ್ಲಿ ಸಂಬಂಧಪಟ್ಟ ಕಾಯಿಲೆಗಳು, ಇವು ಅತ್ಯಂತ ಜಾಸ್ತಿ ವೇಗದಲ್ಲಿ ಬೆಳೀತಾ ಇದೆ.
ಹ್ಮ್ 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 ಹ್ಮ್
ಇವಾಗ ಪ್ರಪಂಚದಾದ್ಯಂತ ಸಾವು ನೋವುಗಳಿಗೆ ಈಡಾಗೋದ್ರಲ್ಲಿ ಮೂರು ಮುಖ್ಯ ಕಾರಣಗಳು ಗುರುತಿಸ್ತಾರೆ. ಒಂದು ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸಸ್ಸು, ಮತ್ತು ಇನ್ನೊಂದು ಕ್ಯಾನ್ಸರು, ಇನ್ನೊಂದು ಆಕ್ಸಿಡೆಂಟ್ಸ್ ಅಂತಾರೆ ಹೇಳ್ತೀವಿ. ಇದು ಮೂರಕ್ಕೂ ಕಾರಣ ತಂಬಾಕು ಅಂದ್ರೆ ಒಪ್ಕೋತೀರಾ ನೀವು?
ಹೌದು, ಹೌದು.
ಆಕ್ಸಿಡೆಂಟ್ಸ್ಗೂ ಕಾರಣ ಆಗುತ್ತೆ. ಡ್ರೈವಿಂಗ್ ಆ್ಯಂಡ್ ಮಾಡೋ ಸ್ಮೋಕ್ ಮಾಡುವಾಗಲೂ ಆಕ್ಸಿಡೆಂಟ್ಸ್ ಆಗುತ್ತೆ.
ಹ್ಮ್
ಆಮೇಲೆ ಈ ತಂಬಾಕಿನಿಂದ ಕಣ್ಣು ಪೊರೆ ಬರೋದು ಬೇಗ ಆಗುತ್ತೆ, ಗೊತ್ತಾ ನಿಮಗೆ?
ಹ್ಮ್ ಹ್ಮ್ ಹ್ಮ್
ಕಣ್ಣು ಪೊರೆ ಬೇಗ ಬರುತ್ತೆ ವಯಸ್ಸಾದಾಗ. ಇನ್ನೊಂದು ದುಷ್ಪರಿಣಾಮ ಅಂದರೆ ಮುಖ್ಯವಾಗಿ ನರಗಳ ದೌರ್ಬಲ್ಯ ಬರುತ್ತೆ ಕೆಲವ್ರಿಗೆ. ಅಡಿಕ್ಷನ್ ಆತ ಆದಷ್ಟು ಆದಷ್ಟು ಅವ್ರಿಗೆ ಚೈತನ್ಯ ಜಾಸ್ತಿ ಆಗುತ್ತೆ ಅನ್ನೋ ಒಂದು ಭ್ರಮೆ ಇರುತ್ತೆ ಅವ್ರಿಗೆ. ಈ ನಿಕೋಟಿನ್ ಹೇಗಪ್ಪ ಡ್ರಗ್ ಅಂದರೆ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಡುವಂಥ ಡ್ರಗ್ ಅದು. ಅಂದರೆ ನೀವು ಏನು ಕೆಲಸ ಮಾಡಿದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಬಿಡುತ್ತೆ ನಿಮಗೆ. ಈಗ ನಾನು ಫೈಲ್ ಓಪನ್ ಮಾಡಬೇಕು, ರನ್ ಮಾಡಬೇಕು, ಸ್ಮೋಕ್ ಮಾಡ್ತಾ ಮಾಡ್ತಾ ಫೈಲ್ ರನ್ ಮಾಡಿದರೆ ನಾನು ಕಂಪ್ಲೀಟ್ ಮಾಡಿದ್ದೀನೇನೋ ಅಂತ ಭ್ರಮೆ ಬಂದ್ಬಿಡುತ್ತೆ ನನಗೆ.
ಹ್ಮ್ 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 ಹಾಂ ಹ್ಮ್ ಹ್ಮ್
ಸ್ಯಾಟೈಟಿ ಸೆಂಟರ್ ಅಂತ ಇರುತ್ತೆ ಬ್ರೈನಲ್ಲಿ, ಆ ಸ್ಯಾಟೈಟಿ ಸೆಂಟ್ರಿಗೆ ಅದು ಸ್ಟಿಮ್ಯುಲೇಟ್ ಮಾಡುತ್ತೆ. ಅಂದರೆ ನಾನೇನೋ ಮಾಡಿದೀನೋ ಭ್ರಮೆ ಹೊಡ್ಗಿರ್ತಾರೆ ಅವರು ಸ್ಮೋಕ್ ಮಾಡೋರು. ಡ್ರಗ್ ಅಂತ ಹೇಳಿದ್ನಲ್ಲ, ಇದಕ್ಕೆ ಡ್ರಗ್ ಅಂತ ಹೇಳೋದು.
ಹ್ಮ್ ಹ್ಮ್
ಹಾಗಾಗಿ ದುಷ್ಪರಿಣಾಮಗಳು ಬಹಳ ಇವೆ. Cancer, cardiovascular diseases, kidney disorders ಮತ್ತು ಲಂಗ್ ಡಿಸಾರ್ಡರ್ಸ್. ಲಂಗ್ ಡಿಸಾರ್ಡರ್ಸ್ನಲ್ಲಿ ಬ್ರಾಂಕೈಟಿಸ್, ಬ್ರಾಂಕಿಯಕ್ಟಾಸಿಸ್, ಎಂಫೆಸಿಮಾ ಇವೆಲ್ಲದಕ್ಕೂ ಪೊಟೆನ್ಷಿಯೇಟ್ ಮಾಡುತ್ತಿದ್ದು ಸ್ಮೋಕಿಂಗು. ಹಾಗೆಲ್ಲ ಚಿಕ್ಕ ಮಕ್ಕಳಲ್ಲಿ ಬಹಳ ಕೆಲವು ಮಕ್ಕಳಲ್ಲಿ ಬೇಗ ಕ್ಯಾನ್ಸರ್ ಬರುತ್ತೆ ಐದು ಆರು ವರ್ಷಕ್ಕೆ. ಒಂದು ಕಾರಣ ಕಂಡುಹಿಡಿಯೋದೇನಪ್ಪ ಅಂದರೆ ಗರ್ಭಿಣಿ ಸ್ತ್ರೀಯರು ಸ್ಮೋಕ್ ಮಾಡಿರ್ಬೋದು ಅಂತ ಗರ್ಭದಲ್ಲಿದ್ದಾಗ, ಅದು ದುಷ್ಪರಿಣಾಮನೇ.
ಹ್ಮ್ ಹ್ಮ್ ಹ್ಮ್
ಕಾಂಜೆನಿಟಲ್ ಅಬ್ನಾರ್ಮಲಿಟೀಸ್ ಇರುತ್ತೆ ಮಕ್ಕಳಲ್ಲಿ, ಅದಕ್ಕೂ ಕೂಡ ಗರ್ಭಿಣಿ ಸ್ತ್ರೀಯರು ಕೆಲವು ಸಾರಿ ತೊಗೊಂಡಿರೋ ಕಾರಣ ಅಂತಂತಾರೆ. ಈ ರೀತಿ ನಾನಾ ದುಷ್ಪರಿಣಾಮಗಳಿವೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ, ಹೆದರ್ಸಕ್ಕೆ ಹೇಳ್ತಾ ಇಲ್ಲ, ಸ್ವಲ್ಪ ತಂಬಾಕಿನ ದೂರ ಇರಬೇಕು ಅಂತ ಯೋಚನೆ ಮಾಡಬೇಕಷ್ಟೇ ನೀವು.
ಹ್ಮ್ ಹೇಗೆ ಸರ್ ಅದು?
ಹಾಂ,
ಅವ್ರಿಗೆ ತಂಬಾಕಿಲ್ದೆ ಆಗದೇ ಇಲ್ಲ ಅನ್ನೋ ಥರ?
ಇಷ್ಟು ತೊಗೊಂಡ್ರೆ ಮತ್ತಷ್ಟು ಬೇಕೆಂಬ ಆಸೆ, ಮತ್ತಷ್ಟು ತೊಗೊಂಡ್ರೆ ಮಗದಷ್ಟು ಬೇಕೆಂಬ ಆಸೆ ನಡೀತಾ ಇರ್ತದೆ.
ಹಾ ಹಾ ಹಂಗೆ ಆಸೆ ಇರೋರ್ಗೆ ಇಷ್ಟೆಲ್ಲ ದುಷ್ಪರಿಣಾಮಗಳು ಇರೋವಾಗ ಕ್ಯಾನ್ಸರ್ ಏನಾದ್ರು ಬಂದರೆ ಬರೀ ಅವನು ಮಾತ್ರ ದುಃಖಿತನಾಗೋದಿಲ್ಲ, ಅವನು ಮಾತ್ರ ಅದ್ರ ತೊಂದರೆ ಅನುಭವಿಸೋದಿಲ್ಲ, ಇಡೀ ಇಡೀ ಫ್ಯಾಮಿಲಿ ಒಟ್ಟಾರೆ ಈ ಮಾನವ ಸಂಪನ್ಮೂಲ ಅನ್ನುವಂತಹ ದೃಷ್ಟಿಯಿಂದ ತಗೊಂಡ್ರೆ ಅದನ್ನ ಯಾರೂ ಅರ್ಥನೇ ಮಾಡ್ಕೊಂಡಿಲ್ವೇನೆ ಸಮಗ್ರವಾಗಿ ಅಂತ ಅನ್ಸುತ್ತೆ ಅಲ್ವಾ?
ಹಾಂ, ಹೌದು, ಎಷ್ಟು ಹೌದು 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 ಫ್ಯಾಮಿಲಿ ಫ್ಯಾಮಿಲಿ ಹೌದು ಹೌದು ಹೌದು, ಸಮಗ್ರವಾಗಿ ನೋಡ್ಬೇಕು ನಾವು.
ಒಬ್ಬ ವ್ಯಕ್ತಿ ಸತ್ತೋದ್ರೆ ಬರೀ ಅವನಿಗೆ ಮಾತ್ರ ಅಲ್ಲ ಅದ್ರದ್ದು ಹೊರೆ, ಹಾ ಆ ಕುಟುಂಬಕ್ಕೆ ಮತ್ತೆ ಸಮಾಜಕ್ಕೆ, ಸಮಾಜದಿಂದ ಇಡೀ ದೇಶಕ್ಕೆ ಅಲ್ವಾ?
ಹಾಂ, ಅದದು ಅವ್ರ ಫ್ಯಾಮಿಲಿ ಹೆಂಗೆ ಹೆಂಗೆ ವೈಫ್ ಆ್ಯಂಡ್ ಚಿಲ್ಡ್ರನ್ಗೆ, ಹಾಂ, ಇಡೀ ದೇಶ ದೇಶಕ್ಕೆ. ಹೌದು.
ತಂಬಾಕಿನಿಂದ ಹೊರಗೆ ಬರಬೇಕು ಅಂದರೆ ಏನೇನು ಮಾಡಬಹುದು, ಹೇಗೆ ಹೊರಗೆ ಬರಬೇಕು?
ಹ್ಞೂ ಹಾಂ, ಈ ತಂಬಾಕು ಅನ್ನೋದು ಒಂದು ಅಡಿಕ್ಷನ್ ಅಂತ ಹೇಳಿದೆ.
ಹ್ಮ್
ಅಡಿಕ್ಷನ್ಗೆ ನಮ್ಮ ಚಾಂಚಲ್ಯತೆಯೇ ಕಾರಣ, ಮನಸ್ಸು ಚಾಂಚಲ್ಯತೆ.
ಹ್ಮ್
ನಾನು ಹೇಳಿದೆ ನಿಕೋಟಿನಿಂದ ಚಾಂಚಲ್ಯತೆ ಬರುತ್ತೆ ಅಂತ ಹೇಳಿದೆ, ಮನಸ್ಸು ಚಂಚಲವಾಗುತ್ತೆ ಅಂತ.
ಹ್ಮ್
ಅದರ ಕಡಿವಾಣ ನಾವು ಹಿಡ್ಕೋಬೇಕಾದ್ರೆ ಅಭ್ಯಾಸ ಇರಬೇಕು ಮತ್ತು ವೈರಾಗ್ಯ ಇರಬೇಕು ಅಂತಾರೆ. ಇದುವರೆಗೂ ನಾನು ದುಷ್ಪರಿಣಾಮಗಳು ಹೇಳಿದಾಗ ನಿಮ್ಗೆ ಗೊತ್ತಿರ್ಬೋದು ಎಷ್ಟು ಅನಾರೋಗ್ಯಗಳಿವೆ ಇದರಿಂದ ಅಂತ.
ಹ್ಮ್ ಹ್ಮ್
ಅದರಿಂದ ಸ್ವಲ್ಪನಾದರೂ ವೈರಾಗ್ಯ ಹೊಂದಿರ್ಬೋದಲ್ಲ ಕೆಲವ್ರಿಗೆ. ಇನ್ನೂ ವೈರಾಗ್ಯ ಬಂದಿಲ್ಲ ಅಂದರೆ ಈ ಕಿದ್ವಾಯಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ಗೋ ನಿಮ್ಯಾನ್ಸ್ಗೋ ಒಂದ್ಸರಿ ವಿಸಿಟ್ ಮಾಡಿ. ವಿಸಿಟ್ ಮಾಡೋದು ಹತ್ತು ನಿಮಿಷ ಅಥವಾ ಅರ್ಧ ಗಂಟೆ ಕಾಲು ಕಡೀರಿ. ಅಲ್ಲಿ ರೋಗಿಗಳು ಧರ್ಮಶಾಲಾದಲ್ಲಿರ್ತಾರೆ, ಒಂದು ಸುಮ್ಮನೆ ಒಂದು ರೌಂಡ್ ಬನ್ನಿ. ಅಲ್ಲಿ ಎಷ್ಟು ಜನ ಅದರೊಳಗೆ ನರಳ್ತಾ ನರಳ್ತಾ ಮಲಗಿರ್ತಾರೆ, ಮೂಗು ಟ್ಯೂಬ್ ಹಾಕ್ಕೊಂಡು, ಬಾಯಿಗೆ ಟ್ಯೂಬ್ ಹಾಕ್ಕೊಂಡು, ಗಂಟ್ಲು ಟ್ಯೂಬ್ ಹಾಕ್ಕೊಂಡು ಎಲ್ಲ ಕಡೆ ನರಳ್ತಾ ಮಲಗಿರ್ತಾರೆ. ಅವ್ರಲ್ಲಿ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಕ್ಯಾನ್ಸರ್ಗೆ ಮುಖ್ಯವಾದ ಕಾರಣ ತಂಬಾಕು.
ತಂಬಾಕು.
ತಂಬಾಕು ನಿಮ್ಗೆ ಆವಾಗ ವೈರಾಗ್ಯ ಬರಲೇಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ಇಪ್ಪತ್ತೇಳು ವರ್ಷ ಕಿದ್ವಾಯಿ ಇದ್ದಿದ್ದರಿಂದ ಇಷ್ಟು ನಿರರ್ಗಳವಾಗಿ ಅದ್ರ ಬಗ್ಗೆ ಹೇಳಬಲ್ಲೆ. ನಾನು ಹದಿನೈದು ವರ್ಷ Hassan medical college cancer centre head ಆಗಿದ್ದರಿಂದ ನಾನು ನೋಡ್ತಾನೆ ಇದ್ದೀನಿ ಕ್ಯಾನ್ಸರ್ ರೋಗಿಗಳನ್ನ. ಹಾಗಾಗಿ ಅದನ್ನು ಬಿಡೋದು ಒಳ್ಳೆಯದು. ಬಿಡಬೇಕಾದ್ರೆ ನಾನು ಹೇಗಲೇ ಹೇಳಿದಾಗೆ ಅಭ್ಯಾಸ ಮತ್ತು ವೈರಾಗ್ಯ ಇಡಬೇಕು. ಒಂದು ಸ್ವಲ್ಪ ವೈರಾಗ್ಯ ಯಾರಿಗಾದ್ರೂ ಇದುವರೆಗೂ ಬಂದಿದ್ದರೆ ಸ್ವಲ್ಪ ಅಭ್ಯಾಸದ ಕಡೆ ಗಮನ ಕೊಡಿ. ಅಭ್ಯಾಸ ಅಂದರೆ ಏನು ಅಂದರೆ ನಾನು ಬಿಡಲೇಬೇಕು ಅಂತ ಮನಸ್ಸು ನಿರ್ಧಾರ ಮಾಡೋ ರೀತಿ.
ಹ್ಮ್ ಹ್ಮ್
ಯಾವ ರೀತಿ ನಿರ್ಧಾರ ಮಾಡಬೇಕು ಅಂದರೆ ಸಂಕಲ್ಪ ಅಂತೀವಿ. ನೀವು ದೇವ್ರ ಮುಂದೆ ಯಾವುದಾದ್ರು ಒಂದು ದೇವಸ್ಥಾನಕ್ಕೆ ಹೋದಾಗ ದೇವ್ರ ಮುಂದೆ ಒಂದು ಸಂಕಲ್ಪ ಮಾಡಿ ಅಂತ ಹೇಳ್ತಾರಲ್ಲ, ಆವಾಗ ಒಂದು ವಿಷಯ ನಿರ್ಧರಿಸ್ಕೊಂಡು ನೀವು ದೇವ್ರನ್ನ ಕೂರ್ತು ಕೇಳ್ಕೊತಿರಲ್ಲ, ಆ ಥರ ಒಂದು ಸಂಕಲ್ಪ ಮಾಡ್ಕೋಬೇಕು ನೀವು. ನಾನು ಇವತ್ತಿನಿಂದ ಸಂಕಲ್ಪ ಮಾಡ್ಕೊಂಡು ಬಿಡಬೇಕು ಅಂತ, ನನಗೆ ನಲವತ್ತೈದು ವರ್ಷದ ಸಾಯಕ್ಕೆ ಇಷ್ಟ ಇಲ್ಲ, ಐವತ್ತೈದು ವರ್ಷದ ಸಾಯಕ್ಕೆ ಇಷ್ಟ ಇಲ್ಲ, ಅರವತ್ತು ವರ್ಷಕ್ಕೂ ಸಾಯಕ್ಕೆ ಇಷ್ಟ ಇಲ್ಲ, ನಾನು ಎಪ್ಪತ್ತು ವರ್ಷ ಆದರೂ ಮೊಮ್ಮಕ್ಕಳು ನೋಡಬೇಕು, ಎಂಬತ್ತು ವರ್ಷ ಆದರೂ ಬದುಕಿರಬೇಕು ಅಂತ ಆಸೆ ಇದೆ ಅಂತ ಇರೋರು ಇದನ್ನು ಸಂಕಲ್ಪ ಮಾಡ್ಕೋಬೇಕು, ನಾನು ಇವತ್ತಿನಿಂದ ಬಿಡ್ತೀನಿ ಅಂತ.
ಹ್ಮ್ ಹ್ಮ್
ಇವತ್ತಿನಿಂದ ಆಗದೆ ಇದ್ರೂ ಕೂಡ ಒಂದು ಡೇಟ್ ಫಿಕ್ಸ್ ಮಾಡ್ಕೊಳ್ಳಿ. ಒಂದು ಫಿಫ್ಟಿ ಡೇಸ್, ಒಂದು ತಿಂಗಳೊಳಗೆ ಒಂದು ಡೇ ಸಂಕಲ್ಪ ಮಾಡ್ಕೊಳ್ಳಿ. ಇವಾಗ ಹತ್ತಿರ ಇರುವಂಥ ಡೇಟು ಅವತ್ತರ ಬಿಡ್ತೀನಿ ಅಂತ ಮನಸ್ಸು ಮಾಡ್ಕೊಳ್ಳೋದು. ದೃಢ ನಿರ್ಧಾರ ಮಾಡೋದು ಮುಖ್ಯ, ಅತಿ ಮುಖ್ಯ. ಆ ದೃಢ ನಿರ್ಧಾರ ತೊಗೊಂಡ್ಮೇಲೆ ಒಂದೊಂದಾಗಿ ಒಂದೊಂದಾಗಿ ಕಮ್ಮಿ ಮಾಡ್ತಾ ಬನ್ನಿ. ಸ್ಮೋಕಿಂಗ್ ಆಗಲಿ, ತಂಬಾಕು ಜಿಗಿಯೋ ತಂಬಾಕಾಗಲಿ ಕಮ್ಮಿ ಮಾಡ್ತಾ ಬನ್ನಿ. ಆ ಫಿಫ್ಟೀನ್ ಡೇಸ್ ಹೆಂಗೆ ಮಾಡಬೇಕು ಅಂದರೆ ಪೂರ್ತಿ ಬಿಟ್ಬಿಡ್ತೀನಿ ಏನು ಮಾಡಬೇಕು. ಅದ್ರ ಜೊತೆ ಜೊತೆಗೇ ನಿಮ್ಮ ಫ್ರೆಂಡ್ಸ್ಗಳ ಬಗ್ಗೆಯೋ, ನಿಮ್ಮ ಗೆಳತಿಯರ ಬಗ್ಗೆಯೋ, ಗೆಳೆಯರ ಬಗ್ಗೆನೋ ದೃಢ ನಿರ್ಧಾರ ಬಗ್ಗೆ ವಿಷಯ ತಿಳಿಸಿ. ಅವ್ರು ತಲುಪಿಸಿದ್ರೆ ಅವ್ರ ಬಗ್ಗೆ ನಿಮ್ಮ ಫೀಡ್ಬ್ಯಾಕ್ ಬರ್ತಾ ಇರುತ್ತೆ. ಏ ನೀನು ಬಿಡ್ತೀನಿ ಅಂತ ಹೇಳಿದ್ಯಾ ಕಣೋ ಅಂತ ನಿಮ್ಮ ತಂದೆ ತಾಯಿಗೆ ಹೇಳಿದಾಗ, ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿದಾಗ ಅವಾಗ ಜ್ಞಾಪಿಸ್ತಾ ಇರ್ತಾರೆ. ಆಗ ಒಂದು ನಿರ್ಧಾರ ತೊಗೊಂಡ ತಕ್ಷಣ ಸಿಗರೇಟ್ ಬಟ್ಸು ಅದನ್ನು ಒಂದು ನೀರಿನ ಹೂಜಿಗೆ ಹಾಕ್ಬಿಟ್ಟು ಅದರೊಳಗೆ ಹತ್ತಾ ಬನ್ನಿ.
ಹ್ಮ್ ಹ್ಮ್ ಹ್ಮ್
ಒಂದು ವಾರ ಬಿಟ್ಕೊಂಡು ನಿಮ್ಮ ಎಲ್ಲಿ ಸಾಮಾನ್ಯ ಕೂರ್ತೀರ ಮನೆ ಒಳಗಡೆ, ಸಾಮಾನ್ಯ ವರ್ಕ್ ಪ್ಲೇಸ್ನಲ್ಲಿ ಎಲ್ಲಿ ಕೂರ್ತೀರಾ ಅಲ್ಲಿ ಇಟ್ಕೊಳ್ಳಿ ಅದನ್ನ. ಆ ಬಟ್ಸ್ರ ವಾಸನೆ ಒಂದು ಸ್ವಲ್ಪ ಸ್ವಲ್ಪ ಅಗ್ರಾಣಿಸ್ತಾ ಬನ್ನಿ.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಅದ್ರ ವಾಸನೆ ನೋಡಿದಾಗ ಗೊತ್ತಾಗುತ್ತೆ, ಇದಿಷ್ಟು ದುಷ್ಟ ಕೆಮಿಕಲ್ಸ್ಗಳನ್ನ ಒಳಗೆ ಹೋಗ್ತಾ ಇತ್ತು, ಈ ದುರ್ವಾಸನೆ ನನ್ನ ಒಳಗೆ ಹೋಗ್ತಾ ಇತ್ತು ದೇಹದೊಳಗೆ, ಎಷ್ಟು ದುಷ್ಪರಿಣಾಮ ಬೀರಿರ್ಬೋದು ಅಂತ ನಿಮಗೆ ಒಂದು ಅದ್ರ ಬಗ್ಗೆ ವೈರಾಗ್ಯ ಶುರುವಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಸಾಯ್ತಾ ಇದ್ದಾರೆ, ಸಣ್ಣ ವಯಸ್ಸಿನ ಜೀವಿಗಳ ಸಾಯ್ತಾ ಇದ್ದಾರೆ ಗೊತ್ತಿದ್ದು ಕೂಡ I C ಯುನಲ್ಲಿ ಫೋಟೋಗಳು ನೋಡು ಕೂಡ ಯಾರನ್ನೂ ಅದ್ರ ಬಗ್ಗೆ ಗಮನ ಕೊಡಲ್ಲ.
ಹ್ಮ್ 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 ಹ್ಮ್
ಗಮನ ಕೊಡಬೇಕದು. ಒಂದ್ಸರಿ ಆ ಥರ ವೈರಾಗ್ಯ ಬಂದು ಬಿಡಕ್ಕೆ ರೆಡಿ ಆದ ತಕ್ಷಣ, ಆ ಗುರ್ತಾಕೊಂಡ ತಕ್ಷಣ ಕ್ಯಾಲೆಂಡರ್ನಲ್ಲಿ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ನೀವು ಒಂದು ಸಂಕಲ್ಪ ಜೊತೆ ಒಂದು ಬಿಟ್ಟು ದಿವಸದಿಂದ ವಿತ್ಡ್ರಾಯಲ್ ಸಿಮ್ಟಮ್ಸ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಹ್ಮ್
ವಿತ್ಡ್ರಾಯಲ್ ಸಿಮ್ಟಮ್ಸ್ ಅಂದರೆ ಮತ್ತೆ ಮತ್ತೆ ಅದು ಸೇದಬೇಕು ಅನ್ನೋ ಚಟದ ಬಗ್ಗೆ ಗಮನ ಮನಸ್ಸು ಎಳಿತಾ ಇರುತ್ತೆ.
ಹ್ಮ್
ಯಾಕೆಂದರೆ ಮನಸ್ಸಿನ ಮೇಲೆ ಈ ಪರಿಣಾಮ ಬೀರೋದು ನಿಕೋಟಿನ್ನು. ಬಿಟ್ಟ ತಕ್ಷಣ ವಿಡ್ರಾಯಲ್ ಸಿಮ್ಟಮ್ಸು, ಕೈ ಸ್ವಲ್ಪ ನಡ್ಗೋದು, ಇಲ್ಲ ಸ್ವಲ್ಪ ಮೋಷನ್ ಮಾಡೋಕ್ಕೆ ಸ್ಟೂಲ್ಸ್ ಪಾಸ್ ಮಾಡೋಕ್ಕಾಗದೇ ಇರೋದು, ಇಲ್ಲ ಬೆವರೋದು ಜಾಸ್ತಿ, ಇಲ್ಲ ನಿದ್ದೆ ಕಮ್ಮಿ ಆಗ್ತಾ ಹೋಗೋದು, ಇವೆಲ್ಲ ತಾತ್ಕಾಲಿಕ ಜ್ಞಾಪಕ ಇಟ್ಕೊಳ್ಳಿ.
ತೊಂದರೆ ಆಗೋದು. ಹ್ಮ್ ಹ್ಮ್
Fifteen days, one month, three months ಒಳಗೆ ಎಲ್ಲ ಸೆಟ್ಲ್ ಆಗುತ್ತೆ ನೀವು ಬಿಟ್ಟ ತಕ್ಷಣ. ಅದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಬಿಟ್ಟ ಮೇಲೆ ನೀವೇನು ಮಾಡಬೇಕು ಅಂದರೆ ಮೂರು ಡಿಗಳು ಇಂಪಾರ್ಟೆಂಟ್ ಅಂತೀವಿ: Deep breathing, drinking water and diverting your mind. ಈ ಥರ ಮೂರು ಸಂಕಲ್ಪಗಳಿವೆ. ಕೆಲವರಿಗೆ ಬಿಟ್ಟ ತಕ್ಷಣ ಬೇರೆ ಟಾಯ್ಲೆಟ್ಗೆ ಹೋಗಿ ಮುಂಚೆ ಅದು ಇಲ್ಲದೆ ಆಗೋದೇ ಇಲ್ಲ ಅನಿಸ್ತಾ ಇರುತ್ತೆ. ಬಿಟ್ಟು ಟಾಯ್ಲೆಟ್ಗೆ ಹೋಗಿ ಟ್ರೈ ಮಾಡಬೇಕು, ಲ್ಯಾಕ್ಸೇಟಿವ್ಸ್ ತೊಗೋಬೇಕು, ಡೈರೆಕ್ಟರ್ ತೊಗೊಂಡು ಹೋಗಿ ಟ್ರೈ ಮಾಡಬೇಕು. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಷ್ಟೇ. ನಾವು ಯಾವುದು ಪ್ರಾಕ್ಟೀಸ್ ಮಾಡ್ಕೋತೀವೋ ಪರ್ಫೆಕ್ಟ್ ಆಗುತ್ತೆ. ಸೊ ಇದು ಪ್ರಾಕ್ಟೀಸ್ ಮಾಡ್ಕೋತಾ ಮಾಡ್ಕೋತಾ ಮೈಂಡ್ಗೆ ಸಜೆಸ್ಟ್ ಮಾಡ್ತಾ ಇರಬೇಕು. ಆಟೋ ಸಜೆಷನ್ ಆಗಲಿ, ಫ್ರೆಂಡ್ಸಿನ ಸಜೆಷನ್ ಆಗಲಿ, ಅಥವಾ ಪತ್ರಿಕೆ ಓದಾಗಲಿ ಸಜೆಸ್ಟ್ ಮಾಡ್ಕೋತಾ ಇರಬೇಕು. ಆಮೇಲೆ ಡೈವರ್ಟ್ ಮಾಡ್ಕೋಬೇಕು ಮೈಂಡನ್ನ. ಅದು ಸೇದಬೇಕು ಅಂತ ಉತ್ಸಾಹ ಬಂದಾಗ ತಕ್ಷಣ ಒಂದು ಕ್ರಿಕೆಟ್ ಆಡೋದು, ಟಿ ವಿ ಹಾಕೊಂಡು ಕ್ರಿಕೆಟ್ ನೋಡೋದು, ಇಲ್ಲ ಒಂದು ವೈಲಿನ್ ತೊಗೊಂಡು ಬಾರಿಸೋದು, ಇಲ್ಲ ಕೊಳಲು ಬಾರಿಸೋದು, ಈ ಥರ ಡೈವರ್ಟ್ ಮಾಡಬೇಕು ಮೈಂಡನ್ನ. ಮಕ್ಕಳ ಜೊತೆ ಆಟ ಆಡೋಕ್ಕೆ ಶುರು ಮಾಡಬೇಕು. ಆ ಮೊಮೆಂಟು ಇಂಪಾರ್ಟೆಂಟು. ಎಡೀತಲ್ಲ ಮನಸ್ಸು ಸೇದಬೇಕು ಅಂತ, ಆ ಮೂರು ನಿಮಿಷಗಳು ಇಂಪಾರ್ಟೆಂಟು. ಆ ಟೈಮಲ್ಲಿ ಡೀಪ್ ಬ್ರೀತಿಂಗ್ ಕೂಡ ಹೆಲ್ಪ್ ಆಗುತ್ತೆ ಅಂತೀವಿ. ಅವಾಗೇನಾಯ್ತು ರುಚಿ ಚೇಂಜ್ ಆಗಿ ನಿಮ್ಗೆ ಸೇದಬೇಕು ಅನ್ಸಲ್ಲ. ನೀರು ಕುಡಿಯೋದ್ರಿಂದನೂ ಡೈವರ್ಟ್ ಆಗುತ್ತೆ ಮೈಂಡು ಅಂತೀವಿ. ಆ ಟೈಮಲ್ಲಿ ಒಂದು ಸಿಪ್ ಆಫ್ ವಾಟರ್ ತೊಗೊಂಬಿಟ್ರೆ ನಿಮಗೆ ಅದ್ರ ಬಗ್ಗೆ ಗಮನ ಬರಲ್ಲ, ಅದ್ರ ರುಚಿ ಬಗ್ಗೆ, ಟೊಬ್ಯಾಕೊ ಬಗ್ಗೆ. ಸೊ ಈ ರೀತಿ ಪದೇ ಪದೇ ಸಜೆಸ್ಟ್ ಮಾಡ್ಕೊಂಡು ಆಟೋ ಸಜೆಷನ್ ಮಾಡಿಕೊಂಡು ಅಭ್ಯಾಸಪೂರ್ವಕ ಬಿಡೋಕ್ಕೆ ಪ್ರಯತ್ನ ಪಡಿ. ಇದು ಬಿಟ್ಟ ಮೇಲೆ ಏನು ಲಾಭ ಅಂತ ಕೇಳ್ಬೋದು ನೀವು.
ಹ್ಮ್ ಹ್ಮ್
ಕೇವಲ ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಅಥವಾ ಒಂದು ಗಂಟೆ ಒಳಗೆ ನಿಮ್ಮ ಹಾರ್ಟ್ ರೇಟು ಮತ್ತು ಬಿ ಪಿ ಆಲ್ಮೋಸ್ಟ್ ಕಂಟ್ರೋಲ್ ಬರ್ತಾ ಹೋಗುತ್ತೆ ಒಂದು ಗಂಟೆ ಎರಡು ಗಂಟೆ ಒಳಗೆ. ಹಾಗೆಯೇ ಒಂದು ದಿವಸ ಎರಡು ದಿವಸದೊಳಗೆ ನಿಮ್ಮ ಮನಸ್ಸಿನ ಉಲ್ಲಾಸ ಭಾವನೆ ಸ್ವಲ್ಪ ಕುಂಠಿತವಾದರೂ ಕೂಡ ಎಲ್ಲೋ ಒಂದು ಕಡೆ ನಿಮಗೆ ನಿರಾಳ ಅನ್ನಿಸ್ತಾ ಇರುತ್ತೆ, ಮನಸ್ಸಿನಲ್ಲಿ ಉಸಿರಾಡೋದು ನಿರಾಳ ಅನ್ನಿಸ್ತಾ ಇರುತ್ತೆ. ಒಂದು ವಾರ ಹದಿನೈದು ದಿವಸ ಒಂದು ತಿಂಗಳಾಗೋದ್ರೊಳಗೆ ನಾನು ಮೆಟ್ಲತ್ಕೊಂಡು ಮಾತಾಡಬಲ್ಲೆ, ನಾನು ಆರಾಮ ಓಡಾಡಬಲ್ಲೆ, ನನ್ನ ತಲೆನೋವು ಬರ್ತಾಯಿತ್ತು ಮುಂಚೆ ಬೆಳಿಗ್ಗೆ ಇದ್ದಾಗ, ಅದು ಕಮ್ಮಿ ಆಗ್ತಾಯಿದೆ ನನಗೆ, ನನ್ನ ಮಕ್ಕಳ ಜೊತೆ ಬೆರೆಯೋಕ್ಕೆ ಅನುಕೂಲ ಆಗ್ತಾಯಿದೆ, ಮನಸ್ಸು ಎಷ್ಟೋ ಚೇತೋಹಾರಿಯಾಗಿದೆ, ಈ ಥರ ಅನಿಸ್ತಾ ಬರುತ್ತೆ ನಿಮಗೆ ಮೂರು ತಿಂಗಳು ಆರು ತಿಂಗಳಾಗೋದ್ರೊಳಗೆ. ಹಾಗೆಯೇ ನಿಮ್ಗೆ ಬರೋಂಥ ಕಾರ್ಡಿಯೋವ್ಯಾಸ್ಕ್ಯುಲರ್ ಪ್ರಾಬ್ಲಮ್ ಇರುತ್ತಲ್ಲ, ಅದು ಹಾರ್ಟ್ ಅಟ್ಯಾಕ್ ಇರ್ಬೋದು, ಅಥವಾ ಬೇರೆ ಕಾರ್ಡಿಯೋ ಪ್ರಾಬ್ಲಮ್ ಇರ್ಬೋದು, ಲಂಗ್ ಪ್ರಾಬ್ಲಮ್ ಇರ್ಬೋದು, ಬ್ರೀದಿಂಗ್ ಪ್ರಾಬ್ಲಮ್ ಇರ್ಬೋದು, ಇವೆಲ್ಲ ಬರ್ತಾ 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 ನೀವು ದೂರ ದೂರ ಹೋಗಕ್ಕೆ ಶುರು ಮಾಡುತ್ತೆ. ದೂರ ದೂರ ಹೋದಷ್ಟು ನಿಮ್ಮ ಮನಸ್ಸು ನಿರಾಳ ಆಗ್ತಾ ಇರುತ್ತೆ, ನಿರಾಳ ನೆಮ್ಮದಿ ನೆಮ್ಮದಿ ಕಾಣಕ್ಕೆ ಶುರು ಮಾಡ್ತಾ ಇರುತ್ತೆ. ಎಲ್ಲೋ ಒಂದು ಕಡೆ ಬೆಳಕಿನ ಕಿಂಡಿ ಕಾಣಿಸ್ತಾ ಹೋಗುತ್ತೆ ನಿಮಗೆ. ಮೂರು ತಿಂಗಳು ದಾಟಿದ ಮೇಲೆ ನಿಮಗೆ ಸಾಮಾನ್ಯ ಬೇಕು ಅನ್ಸಲ್ಲ, ಸಾಮಾನ್ಯ ಮನುಷ್ಯನಲ್ಲಿ ಪ್ರಕ್ರಿಯೆ ಅದು. ಹಾಗಾಗಿ ಮೂರು ತಿಂಗಳು ದೃಢ ಮನಸ್ಸು ಮಾಡಿಬಿಟ್ಬಿಡಿ. ನೀವು ಫ್ರೆಂಡ್ಸ್ ಸಪೋರ್ಟ್ ತೊಗೊಳ್ಳಿ, ದೇವ್ರ ಸಪೋರ್ಟ್ ತೊಗೊಳ್ಳಿ, ಇನ್ಫಾರ್ಮೇಷನ್ ಎಜುಕೇಷನ್ ಕಮ್ಯುನಿಕೇಷನ್ ಸಪೋರ್ಟ್ ತೊಗೊಳ್ಳಿ, ನಿಮ್ಮ ಮನಸ್ಸಿಗೆ ಹೇಳ್ಕೊತಾ ಹೋಗಿ, ಬಿಡಬೇಕು ಬಿಡಬೇಕು, ಇದು ದೊಡ್ಡ ಪೈತ್ಯ ಇದು, ಭೂತ ಇದು, ಇದರಿಂದ ದೂರ ಇರಬೇಕು ಅಂತ ಅನ್ಕೋತಾ ಇರಿ. ನಿಮ್ಗೆ ಸರಳವಾಗಿ ಬಿಡೋಕ್ಕೆ ಪ್ರಯತ್ನಪೂರ್ವಕ ಆಗುತ್ತೆ. ಹಾಗೆಯೇ ಬಿಟ್ಟ ಐದು ವರ್ಷಗಳಲ್ಲಿ ನೀವು ಬರೋ ಕ್ಯಾನ್ಸರ್ ಸಾಧ್ಯತೆ ಕೂಡ ದೂರ ಆಗುತ್ತೆ. ಲಂಗ್ ಕ್ಯಾನ್ಸರ್ ಆಗಲಿ ಬೇರೆ ಕ್ಯಾನ್ಸರ್ ಆಗಲಿ ಸುಮಾರು ಮೂರು ನಾಲ್ಕು ವರ್ಷದೊಳಗೆ ನಿಮಗೆ ಬರೋದಾದಂಥ ಕಾರ್ಡಿಯೋವ್ಯಾಸ್ಕ್ಯುಲರ್ ಅಟ್ಯಾಕ್ಗಳು ದೂರ ಆಗ್ತಾ ಹೋಗುತ್ತೆ. ಇದೆಲ್ಲ ಲಾಭಗಳು. ನಾವು ಯಾವುದೇ ಮಾಡಬೇಕಾದ್ರೆ ಲಾಭದ ದೃಷ್ಟಿಯಿಂದ ಮಾಡ್ತೀವಿ ನಾವು ಯಾವಾಗ ಮನುಷ್ಯ, ಅದನ್ನು ನೇಚರ್ದು. ಹಾಗಾಗಿ ನಾವು ಲಾಭದ ದೃಷ್ಟಿಯಿಂದ ನೋಡಿದಾಗ ನಾವೀಗ ನಲವತ್ತು ವರ್ಷಕ್ಕೆ ಸತ್ತೋದ್ರೆ ಮ ಹೆಂಡತಿ ಮಕ್ಕಳಿಗೆ ಗತಿ ಏನು ಅಂತ ಯೋಚನೆ ಮಾಡಬೇಕು.
ಅದೇ ನಾನು ಎಪ್ಪತ್ತು ವರ್ಷದವ್ರು ಬದುಕಿದ್ರೆ ಅದ್ರ ಲಾಭ ಏನು ಅಂತ ನೋಡಬೇಕು. ಈ ಥರ ನಾವು ನೋಡೋಕ್ಕೆ ಶುರು ಮಾಡಿದಾಗ ಖಂಡಿತವಾಗ್ಲೂ ಆ ಲಾಭದ ಬಗ್ಗೆ ಗಮನ ಬರುತ್ತೆ, ಉತ್ಸಾಹ ಬರುತ್ತೆ. ಪ್ರಯತ್ನಪೂರ್ವಕ ಮಾಡಬೇಕು. ಅಭ್ಯಾಸ ಅಥವಾ ವೈರಾಗ್ಯೇನ ಗೃಹ್ಯತೆ.
ಹ್ಮ್ ಹ್ಮ್ ಹ್ಮ್
ಮೈಂಡ್ ಕಂಟ್ರೋಲ್ ಮಾಡೋದು ಬಹಳ ಸುಲಭ, ಆದರೆ ಅಷ್ಟೇ ಕಷ್ಟ. ನಮ್ಮ ದೇಶದ ತುಂಬ ಜಗಿಯೋ ಅಭ್ಯಾಸ ಜಾಸ್ತಿ ಆಗ್ತಾ ಇದೆ ನಮ್ಮ ದೇಶದ ಜನಸಂಖ್ಯೆ ನೂರಿಪ್ಪತ್ತು ಕೋಟಿ, ಅದರೊಳಗೆ ಸುಮಾರು ಇಪ್ಪತ್ತೇಳು ಕೋಟಿ ಜನ ಸ್ಮೋಕಿಂಗ್ ದಾಸರಾಗಿದ್ದಾರೆ, ಜಗಿಯೋ ಅಭ್ಯಾಸಕ್ಕೆ ದಾಸರಾಗಿದ್ದಾರೆ.
ಅಲ್ವಾ? ಹ್ಮ್ ಹ್ಮ್
One sixth of the population is addicted to tobacco.
Hmm
All over the world millions and millions of people are dying out of tobacco related diseases. ಜಗ್ಗಿಯೋ ಅಭ್ಯಾಸ ಏನೂ ಲಾಭ ಇಲ್ಲ.
ಹ್ಮ್
ಒನ್ಸ್ ನೀವು ನಿಕೋಟಿಗೆಲ್ಲ ದಾಸರಾದಮೇಲೆ you become a vegetable. Vegetable living ಅಂತ ಕೇಳಿದಿರಲ್ಲ, ವೆಜಿಟೇಬಲ್ ಲಿವಿಂಗ್ ಅಂದರೆ ಮನುಷ್ಯತ್ವ ಕಳ್ಕೊಳ್ಳೋದು ಅಂತ. ನಮ್ಮ ಚೈತನ್ಯವೇ ಇರಲ್ಲ, ಯಾವುದ್ರಿಗೂ ಉತ್ಸಾಹ ಇರಲ್ಲ, ಯಾವುದು ಮಾಡಬೇಕು ಅನ್ಸಲ್ಲ, ಅದು ತೊಗೊಂಡ್ರೆ ಮಾತ್ರ ನಮ್ಮ ಕೆಲಸ ಮಾಡಬಲ್ಲೆ ಅಂತ.
ಹ್ಮ್ ಹ್ಮ್
ಆ ಚಟದ ದುಷ್ಪರಿಣಾಮಕ್ಕೆ ದಯವಿಟ್ಟು ಈಡಾಗಬೇಡಿ. ಆಮೇಲೆ ದಂತ ಆರೋಗ್ಯ ಫುಲ್ ಕೆಟ್ಟೋಗುತ್ತೆ, ಕಪ್ಪು ಬಂದ್ಬಿಡುತ್ತೆ ಎಲ್ಲ, ಹತ್ತಿರ ಬಂದರೆ ವಾಸನೆ ಬರುತ್ತೆ, ಅದೊಂದು ದೊಡ್ಡ ದುಷ್ಪರಿಣಾಮನೇ. ಹಾಗೆಯೇ ಮತ್ತು ರುಚಿ ಕೆಟ್ಟ ಹೋಗುತ್ತೆ, ರುಚಿ ಕೆಟ್ಟ ಹೋಗುತ್ತೆ. ನೀವು ತಂಬಾಕು ಬಿಟ್ಟ ಮೇಲೆ ನೋಡಿ, ಒಂದು ವಾರ ಹದಿನೈದು ದಿವಸ ಆದಮೇಲೆ ರುಚಿ ಏನೋ ಒಂಥರ ಅದ್ಭುತವಾಗಿ ಕಾಣುತ್ತೆ. ನೀವು ಹೆಂಡತಿ ಮಾಡ್ತೀವಿ ಅಡುಗೆ ನಿಮ್ಗೆ ಇಷ್ಟನೇ ಆಗಿರಲ್ಲ, ಆಮೇಲೆ ಆಮೇಲೆ ನೀವು ಅದೇ ಅಡುಗೆ ಮಾಡು ಅಂತ ಕೇಳ್ತಾ ಇರ್ತೀರ ನೀವು.
ಹ್ಮ್ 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 ಹಾಂ ಹ್ಮ್ ಹ್ಮ್
ಯಾಕೆಂದರೆ ರುಚಿ ಜಾಸ್ತಿ ಆಗ್ತಾ ಹೋಗುತ್ತೆ, ನರತಂತುಗಳು ಮತ್ತೆ ಡೆವಲಪ್ ಆಗ್ತಾ ಹೋಗುತ್ತೆ, ವಾಸನೆ ಗ್ರಹಣ ಜಾಸ್ತಿ ಆಗ್ತಾ ಹೋಗುತ್ತೆ. ವಾಸನೆ ಗ್ರಹಣ ಯಾಕೆ ಜಾಸ್ತಿ ಆಗುತ್ತೆ ಅಂದರೆ ನರತಂತುಗಳು ಮೂಗಿನಲ್ಲಿ ಮತ್ತೆ ರಿಕವರ್ ಆಗ್ತಾ ಹೋಗ್ತವೆ. ಇವೆಲ್ಲ ಲಾಭಗಳು, ಅದನ್ನ ಗಮನ ಇಟ್ಕೋಬೇಕು.
ಹ್ಮ್
ಆಮೇಲೆ ಟೊಬ್ಯಾಕೊ ಸ್ಮೋಕ್ ಮಾಡೋರಲ್ಲಿ ಆಸ್ಟಿಯೋಪೋರೋಸಿಸ್ ಅಂತೀವಿ, ಅಥವಾ ಮೂಳೆಗಳ ಸವೆತ ಜಾಸ್ತಿ ಆಗುತ್ತೆ ಅಂತೀವಿ, ಅದರ ಕಾರಣಗಳಿರ್ತವೆ. ಹಾಗೆಯೇ ನಾನು ಹಾಗೆ ಹೇಳಿದಾಗೆ ನಿಶಕ್ತಿ ಜಾಸ್ತಿ ಇರುತ್ತೆ ಅವರಲ್ಲಿ, ಸ್ವಂತ ಶಕ್ತಿ ಇರಲ್ಲ, ತಂಬಾಕಿನಿಂದ ಮಾತ್ರ ಶಕ್ತಿ ಬರ್ತಾ ಇರುತ್ತೆ. ನಾವು ಎಷ್ಟು ದಿವಸ ಬೇರೆ ವಸ್ತುಗಳ ಶಕ್ತಿ ಇಟ್ಕೊಂಡು ನಾವು ಜೀವನ ಮಾಡೋಕ್ಕೆ ಸಾಧ್ಯ? ನಮ್ಮ ಶಕ್ತಿ ಮೇಲೆ ನಮ್ಮ ಕಾಲ ಮೇಲೆ ನಿಂತ ಮಾತ್ರ ಜೀವನ ಸಾಧ್ಯ ಅಂತ ಗೊತ್ತಾಗ. ವಯಸ್ಸಾದ್ಮೇಲೆ ಆದರೂ ನಮ್ಮ ಕಾಲ ಮೇಲೆ ನಾವು ನೀವು ಪ್ರಯತ್ನ ಪಡಬೇಕು. ಆ ಥರ ಇದ್ದಾಗ ಮಾತ್ರ ಮನುಷ್ಯ ಮನುಷ್ಯನಾಗ್ತಾನೆ ಹೌದು, ತುಂಬ ಲಾಭ.
ಅಲ್ವಾ? ಲಾಭಗಳ ಕಡೆ ಸ್ವಲ್ಪ ಗಮನ ಕೊಟ್ಟಾಗ ಹ್ಮ್
ಆ ಫ್ರೆಶ್ನೆಸ್ ನೋಡ್ಬೇಕು ನೀವು. ಬಿಟ್ಟವ್ರ ವ್ಯಕ್ತಿಗಳು ನನಗೆ ಹೇಳಿದರೆ, ಸರ್ ನಾನು ಕಿದ್ವಾರಿದ್ದಾಗ ಒಂದ್ಸರಿ ಯಾರೋ ಪೇಷಂಟ್ ಬಂದರು ಈ ಥರ ಹೇಳಿದೆ ಬಿಡಿ ಅಂತ, ಅವ್ರು ಹೋಗಿ ಬಿಟ್ಟ ಮೇಲೆ ಒಂದು ದಿವಸ ವಾಪಸ್ ಬಂದರು.
ಹ್ಮ್ ಹ್ಮ್ ಹ್ಮ್
ಬಂದ್ಬಿಟ್ಟು ಸರ್ ಇವಾಗ ಎಷ್ಟು ಫ್ರೆಶ್ ಆಗಿದ್ದೀನಿ ಅಂದರೆ, ಬಂದ್ಬಿಟ್ಟು ನನ್ನ ಹತ್ರ ಏನು ಹೇಳಿದ್ರು ಅಂದರೆ, ಸರ್ ನಾನು ಚೆನ್ನಕೇಶ್ವರ ಟೆಂಪಲ್ಗೆ ಹೋಗಿ ಬಂದೆ ಅಂದರು.
ಹ್ಮ್ ಹಾಂ <laughs>
ಏನಕ್ಕಪ್ಪ ಅಂತಂದರೆ, ದಯವಿಟ್ಟು ಡಾಕ್ಟರ್ ಜಗದೀಶ್ ಅವ್ರನ್ನ ಕಿದ್ವಾಯಿನಿಂದ ಹಾಸನಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಟ್ರಪ್ಪ, ಅವರು ತುಂಬ ಚೆನ್ನಾಗಿ ಹೇಳ್ತಾರೆ ತಂಬಾಕು ಬಿಡೋದ್ರ ಬಗ್ಗೆ, ಕೌನ್ಸಿಲಿಂಗ್ ಮಾಡ್ತಾರೆ, ತುಂಬ ಜನಕ್ಕೆ ಅನುಕೂಲ ಆಗುತ್ತೆ ಇದು, ನಾನು ಅನುಭವಿಸಿದ್ದೀನಿ ಅಂತ ಹೇಳಿದರು.
ಹ್ಮ್ <laughs>
ನಂಗೆ ನಗು ಬರುತ್ತೆ ನಿಜವಾಗ್ಲೂ ಅವ್ರು ಹೇಳಿದ್ದು.
ಹಾಂ ಹಾಂ ಹಾಂ
ಆದರೂ ಕೂಡ ಎಲ್ಲೋ ಒಂದು ಕಡೆ ಧನ್ಯತೆ ಸಿಕ್ತು ನನಗೆ, ಬಿಟ್ಟ ಮೇಲೆ ಇಷ್ಟು ಒಳ್ಳೆಯ ಪರಿಣಾಮವನ್ನು ಅನುಭವಿಸೋರಿದಾರಲ್ಲ ಅಂತ.
ಹ್ಮ್ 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 ಈ ಕಾರ್ಯಕ್ರಮವನ್ನ ಸಾಕಷ್ಟು ಜನ ಕೇಳ್ತಾ ಇರ್ತಾರೆ.
ಅದಕ್ಕೆ ಕಾಯ್ದು ನೋಡಿ, ಅದಕ್ಕೆ ಸಂಕಲ್ಪ ಮಾಡ್ಕೊಳ್ಳಿ.
ಕ್ಯಾನ್ಸರ್ ಆಗುತ್ತೆ, ದೇಹದ ಬೇರೆ ಬೇರೆ ಅಂಗಗಳಿಗೆ ಹಾನಿ ಆಗುತ್ತೆ ಅಂತ ಚಿಂತೆ ಮಾಡೋದಕ್ಕಿಂತ ಬಿಟ್ರೆ ಏನೇನು ನಮಗೆ ಒಳ್ಳೇದಾಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಲಿ.
ಹೌದು ಹೌದು, ಏನು ಲಾಭ ಲಾಭ ಆಗುತ್ತೆ. ಒಂದೇ ಒಂದು ಲಾಸ್ಟ್ ಮೆಸೇಜ್ ಏನಪ್ಪ ಅಂದರೆ, ಸೇ ನೋ ಟು ಟೊಬ್ಯಾಕೊ. ಯಾರು ಆಫರ್ ಮಾಡಿದಾಗ ಮಕ್ಕಳಾಗಲಿ ದೊಡ್ಡವರಾಗಲಿ ನೋ ಅಂತ ಹೇಳೋದು ಬೆಳ್ಕೊಳ್ಳಿ. ಅದಕ್ಕೆ ವರ್ಲ್ಡ್ ನೋ ಟೊಬ್ಯಾಕೊ ಡೇ ಇದು ಮಾಡ್ತಾ ಇರೋದು.
ಹ್ಮ್ ಹ್ಮ್
ಇವತ್ತೇ ಸಂಕಲ್ಪ ಮಾಡ್ಕೊಳ್ಳಿ, ಯಾರೇ ಆಫರ್ ಮಾಡಿದ್ರು ನಾನು ನೋ ಅಂತ ಹೇಳಬೇಕು ಅಂತ, ಲೈಫ್ ಲಾಂಗ್.
ಹ್ಮ್
ಅದು ಒಂದೇದು. ಎರಡನೇದು, ಚಟ ಇದ್ದವರು ನಾನು ಇವತ್ತಿನಿಂದನೇ ಬಿಡ್ತೀನಿ, ಇನ್ನು ಹದಿನೈದು ದಿವಸ ಬಿಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್
ಮೂರನೇದು, ಸ್ಕೂಲ್ಗಳ ಸುತ್ತಲೂ ಆಗಲಿ ಅಥವಾ ಯಾವುದೇ ಸಂಘ ಸಂಸ್ಥೆಗಳ ಸುತ್ತಲೂ ಆಗಲಿ ಎಷ್ಟೇ ಮೀಟ್ರ್ ಆಗಲಿ ದೂರದಲ್ಲಿ ಯಾರು ಸ್ಮೋಕ್ ಮಾಡದೇ ಇರೋಂಗೆ ಆ ಅಧಿಕಾರ ವರ್ಗದವ್ರು ನೋಡ್ಕೊಳ್ಳೋದು. ಆಮೇಲೆ ಅಂಗಡಿ ಮುಂಗಟ್ಟುಗಳವರು ಒಂದು ಶಪಥ ಮಾಡಿಕೊಂಡು ನಮ್ಮ ಅಂಗಡಿ ಸುತ್ತಮುತ್ತಲು ಯಾರು ಸ್ಮೋಕ್ ಮಾಡಬಾರ್ದು, ಪಬ್ಲಿಕ್ ಪ್ಲೇಸ್ನಲ್ಲಿ ಯಾರು ಸ್ಮೋಕ್ ಮಾಡಬಾರ್ದು ನೋಡ್ಕೊಳ್ಳೋದು. ಇದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ.
ಜವಾಬ್ದಾರಿ ಅದು.
ಅದು ಅವರವರ ಸಂಕಲ್ಪದ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ಎಲ್ಲರಿಗೂ ಶುಭವಾಗಲಿ. No tobacco day, no tobacco year ಆಗಲಿ, ನೋ ಟೊಬ್ಯಾಕೋ ಡಿಕೇಡ್ ಆಗಲಿ, ನೋ ಟೊಬ್ಯಾಕೋ ಸೆಂಚುರಿ ಆಗಲಿ ಅಂತ ಕೇಳ್ಬಿಟ್ಟು ಎಲ್ಲರಿಗೂ ಸಾರಿಸಿ.
ಈ ವಿಷಯದಲ್ಲಿ ಹಾ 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 ಈ ವಿಷಯದಲ್ಲಿ ನೋ ಅನ್ನೋದು ನೆಗೆಟಿವ್ ಪದ ಅಲ್ಲ, ಅದು ಪಾಸಿಟಿವ್ ಪದ.
ಹೌದು, ಪಾಸಿಟಿವ್ ಪದ, ಪಾಸಿಟಿವ್ ಪದ.
ಹಾಂ,
All the best you.
ಹಾಗಾಗಿ ಎಲ್ಲರೂ ತಂಬಾಕಿಗೆ ನೋ ಹೇಳಲಿ ಅಂತ ಆಶಿಸ್ತಾ ಕಾರ್ಯಕ್ರಮ ಮುಗಿಸೋಣ sir.
ಆಮೇಲೆ ಒಂದು ಲಾ ಒಂದು W H O W H O ಒಂದು ಸ್ಟೇಟ್ಮೆಂಟ್ ಇದೆ, ಒಂದು ಹೇಳ್ತಾರೆ ಡಬ್ಲ್ಯೂ ಎಚ್ ಒ ಒಂದು ಹೇಳ್ತಾರೆ ಅಂದರೆ, I don't want to see anyone dying or suffering when God has given me an opportunity to live longer ಅಂತಾರೆ.
ಹ್ಮ್ ಹ್ಮ್
ಅಂದರೆ ದೇವರು ನಮಗೆ ಬದುಕಕ್ಕಾಗಲಿ ಅಥವಾ ಎಂಜಾಯ್ ಮಾಡೋಕ್ಕಾಗಲಿ ಒಂದು ಆಪರ್ಚುನಿಟಿ ಕೊಟ್ಟಿರೋವಾಗ ನಾವು ಅದನ್ನು ಬಿಡಬಾರ್ದು ಆಪರ್ಚುನಿಟಿನ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಈ ಲೀವ್ ಲಾಂಗರ್ಗೆ ಮತ್ತು ಬೆಟರ್ ಲೈಫ್ಗೆ quality of life, quantity of life ಎರಡೂ ಹೆಚ್ಚಾಗುತ್ತೆ ಬಿಡೋದ್ರಿಂದ. ವರ್ಲ್ಡ್ ನೋ ಟೊಬ್ಯಾಕೋ ಡೇ ನಾನು ಹೇಳಿದಾಗೆ ವರ್ಲ್ಡ್ ಟೊಬ್ಯಾಕೋ ಡಿಕೇಡ್ ಆಗಬೇಕು.
ಹ್ಮ್ thank you.
Thank you madam.
ಇದುವರೆಗೂ ವಿಶ್ವ ತಂಬಾಕು ರಹಿತ ದಿನದ ಸಂದರ್ಭದಲ್ಲಿ ತಂಬಾಕು ಸೇವನೆಯಿಂದಾಗುವ ದುಷ್ಪರಿಣಾಮಗಳು ಹಾಗೂ ತಂಬಾಕು ಸೇವನೆ ಬಿಡುವುದರಿಂದ ಆಗುವ ಲಾಭಗಳು ಈ ಕುರಿತು ಹಾಸನದ ಕ್ಯಾನ್ಸರ್ ತಜ್ಞರಾದ ಡಾಕ್ಟರ್ ಸಿಎನ್ ಜಗದೀಶ್ ಅವರೊಂದಿಗಿನ ಸಂದರ್ಶನವನ್ನ ಕೇಳಿದಿರಿ. ಸಂದರ್ಶಕರು ಸುಜಾತ ಎಫ್ ತಳವಾರ್. ರಾಜ್ಯವ್ಯಾಪಿ ಮೂಡಿಬಂದ ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದ ಕೊಡುಗೆ.